ಆಯ್ತಾ? ನಮ್ಮದು ಚೆನ್ನಾಗೈತೆ ಇಲ್ಲ ಹೇರ್ ಸ್ಟೈಲ್? ಚೆನ್ನಾಗೈತಾ?
ಹೇಳ್ತಾರಲ್ಲ ಇವ್ರ.
ಹೇಳ, ನೀ ಹೇಳ. ಇಂದ DP wall ರೀ. ಇದು ಹೇರ್ ಸ್ಟೈಲ್ ನೋಡ್ರಿ ಹೆಂಗೆ ಕಾಣತ್ತೇನೆ ಅಂತೇಳಿ. ಫ್ರಂಟ್ ಕಟ್ಟು ಫಸ್ಟ್ ಟೈಮ್ ಮಾಡಿಸಿದ್ದೆ, ಫ್ರಂಟ್ ಕಟ್ ಒಟ್ಟ ಮಾಡಿಸಿದ್ದೆ. ಕಾರ್ಡ್ ಸೆಟ್ಟ, ಕೋಡ್ ಸೆಟ್ಟ ಅಂತಾರಂತ್ರಿ ಇದಕ್ಕೆ.
ಇಂಗ್ಲೀಷ್ ಅನ್ನಕ್ಕೆ ಬರಲ್ಲ, ಚಡ್ಡಿ ಅಂಗಿ.
ಚಡ್ಡಿ. ಅದು ನಂಗೆ ಯಾಕೋ ಚೆನ್ನಾಗೈತೆ ಅಂತ ಅನ್ನಿಸ್ತು. ಕಲರ್ ಮಾಡ್ಸ್ಕೊಂಬಂದಾರ ತಲೆಗೆ. ಯಾವ ಬಣ್ಣ ಅದು? ಈ ಸಲ ಬೇರೆ ಹಚ್ಕೊಂಬಂದಾರ ಯಾಕ?
ಬಟ್ಟಿನೇ ಇಲ್ಲ ಏನ್ರಿ ನಿಮಗೆ? ಬರೀ ಅವ ಎರಡು ನೈಟ್ ಹಾಕೊಂಡಿರ್ತೀರಲ್ಲ. ಈಗ ಹೊರಗೆ ಬಂದೆ ಒಬ್ಬ.
ಇಲ್ಲ, ಈ ಥರ ಆಗೈತಿ. ಸ್ನೇಹಿತರೆ, ಯಜಮಾನ್ರು ಏನೋ ನಿಮ್ಮ ಹತ್ರ ಏನೋ ಕೇಳ್ಬೇಕಂತ ಕೇಳ್ತಾರೆ. ಅದ ಯು ಶೇಪು ಮಾಡ್ಸಿನಿ. ಕರೆಕ್ಟ್ ನಿಂತೀನಿ.
ಅವರ್ ಚಾನಲ್ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂಡೇನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಜಿಗ್ಜಾಗಾಗಿ ಟ್ರಿಪ್ ಹೋಗಕ್ಕೆ ರೆಡಿ ಆಗತ್ತೀವಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇ ಇರ್ತೈತಿ ನೋಡ್ಕೊಂಬರೋಣ. ಇದು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ನಮ್ಮ ಮೇಡಮ್ ಅವ್ರು ಫುಲ್ ಬಿಜಿ ಅದಾರಲ್ಲಿ. ಬಟ್ಟೆ ಐರನ್ ಮಾಡೋದು, ಆ ಕಡೆಯಿಂದ ಈ ಕಡೆ ಕಿತ್ತಿಡೋದು, ಈ ಕಡೆಯಿಂದ ಆ ಕಡೆ ಕಿತ್ತಿಡೋದು ಕೆಲಸ ಮಾಡತ್ತಾರು. ಅದಕ್ಕೆ ಭಾಳ ದಿನ ಆಗೈತೆ ನಾನು ಅಡುಗೆ ಮನೆ ಮುಂದೆ ಬಂದಿದ್ದಿಲ್ಲ. ಅಡುಗೆ ಮಾಡಾಕತ್ತೀನಿ. ಏನು ಮಾಡತ್ತೆ? ಪಲಾವ್ ಮಾಡತ್ತೇನೆ ರೀ, ವೆಜ್ ಪಲಾವ್. ಎಲ್ಲ ಬಾಡಿ ಬಿಸಿಲಿಗೆಲ್ಲ ಬಾಡಿ ತರಕಾರಿ ಇದ್ದೀರಿ ಒಂದು ತೊಳ್ಕೊಂಬಂದು ಹಿಂಗೆ ಹಚ್ಚಗೆ ಮಾಡೀನಿ ನೋಡ್ರಿ. ಪಲಾವ್ ಹೆಂಗೆ ಆಕೈತೆ ಅಂತ ತೋರಿಸ್ತೀನಿ ನಿಮಗೆ. ಇವತ್ತಿನ ದಿನ ಏನೆಲ್ಲ ಆಕೈತಿ ಮತ್ತು ಲಾಗ್ ಒಳಗೆ. ಇವತ್ತು ಇಬ್ಬರದು ಏನಂತಾರೆ ಗ್ಯಾರೇಜ್ ಬಿಡುತ್ತೆ ಗಾಡಿ. ಇಬ್ರು ಇವತ್ತು ಪಾರ್ಲರ್ ಹೊಂಟೀವಿ ರೆಡಿ ಆಗಕ್ಕೆ.
ಜೂಮ್ಯಾಗ ಹಾಕೊಂತಿ ಮಮ್ಮಿ. ಮಮ್ಮಿ.
ಬಟ್ ಪೂರ್ತಿ ನೋಡಿ ವಿಡಿಯೋ ಗೊತ್ತಾಗತ್ತೆ ನಿಮಗೆ. ಫ್ಲವರ್ ಮ್ಯಾನ್ ಅಂತಂದ್ರೆ ಎಲ್ಲರೂ ಊರಿಗೆ ಹೊಂಟೆ ಅಂತಂದ್ರೆ ಗಂಡಸು ಫ್ಲವರ್ ಮ್ಯಾನ್ ಅಂತಂದ್ರೆ ಕಟಿಂಗ್ ಮಾಡಿಸ್ಕೊಂಡು ಸೇವ್ ಮಾಡಿಸ್ಕೊಳೋದು, ತಲೆ ಕಲರ್ ಹಚ್ಕೊಂಬರ್ದು ಇರ್ತಲ್ರಿ. ಹಂಗೆ ನಾನು ಕಟಿಂಗ್ ಮಾಡ್ಸ್ಕೊಂಡು
ಹಂಗ ಇಲ್ಲಿ ಸ್ವಲ್ಪ ನೋಡ್ರಿ, ಬಿಳಿ ಕೂದ್ಲಾಗ್ಯವು ಸೈಡ್ಗೆ.
ವಯಸ್ಸಾತು ಮತ್ತು ಏನು ಮಾಡೋದು, ಎರಡು ಮಕ್ಳು ನಾಡಿದ್ದು.
ಕಲರ್ ಮಾಡ್ಸ್ಕೊಳಕ್ ಹೊಂಟಾರ ಇವತ್ತು ಅವ್ರು ಅದನ್ನ.
ಚಟ್ನಿ ಮಾಡಿಲ್ಲ ಪಲಾವ್ಗೆ ಏನು ಮೆಣಸು
ಯಾವ ಚಟ್ನಿ ಮಾಡೋಣ? ಕಡ್ಲೆ ಚಟ್ನಿ ಐತಲ್ಲ, ಮೊಸರು ಮೊಸರು ತರ್ಸೋಣ.
ಏನು ಅದೇನಂತಾರೆ ನೀವು
ರೈತ ರೈತ.
ಹ್ಞೂ, ರಾಯ್ತ ಮಾಡಂತ ಸೌತೆಕಾಯಿ ಇದಾವಲ್ಲ, ತನಗೆ ಕೊಡ್ರಿ.
ರಾಯ್ತ ಅಂತ ನಮ್ಮ ಕರ್ಬೇ ಇಲ್ಲ ಅದು.
ತನು ಇನ್ನೊಂದು ಎರಡು ಸೌತೆಕಾಯಿ ತೊಳ್ಕೊಂಬರ್ತಾನೆ ರಾಯ್ತಕ್ಕೆ. ಕದ ತೊಳ್ಕೊಂಬೋಗ ಅವ್ನು. ನಮ್ಮ ಮನೆ ನೋಡ್ರಿ, ನಾವು ಎಲ್ರಿಗೂ ಕೆಲಸ ಮಾಡ್ತಾರೆ, ಹಚ್ತೀವಿ ರೀ ನಾವು.
ತೊಳ್ಕೊಂಬ. ಕಾಲು ಸುಡ್ತಾ, ಹುಷಾರ್ ಹೋಗ.
ಇಲ್ಲಾರ ತೊಳ್ಕೊಂಬ, ಇಲ್ಲಾಂದ್ರೆ ವಾಶ್ರೂಮ್ನಾಗ ಹೋಗು.
ಹಲೋ, ಯಾವ?
ಅಯ್ಯೇ, ಎರಡು ಕಿವಿಗೆ ಇಟ್ಕೊಂಡು ಹಲೋ ಯಾರು ಅಂತ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ ಮಗ.
10 ರೂಪಾಯಿ ಕೊಟ್ಟು ಆ್ಯಕ್ಟಿಂಗ್ ಮಾಡಂದ್ರೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ.
10 ರೂಪಾಯ್ದು ಮಾಡಂದ್ರೆ. ಈ ಹುಡುಗಗ ಯಾವಾಗ ನಾವು ಹೋಗ್ಯೆವು, ಒಬ್ರು ಯಾವಾಗ ಹೋಗ್ಯೆವು ಅಂತ ನಿಂತೈತ್ರಿ ಕೂಸು. ಕೂಸು ಅವ್ರಿಗೆ ಖುಷಿ ಆಗೈತ್ರಿ ಕೂಸು ಅಲ್ಲ ಕೂಸು. ಹ್ಞೂ,
ಮಮ್ಮಿ, ಹಾಕಿ ಮೇಲೆ ಇಳುತ್ತಲ್ಲ.
ಟೈಮ್ ನೋಡ್ರಿ, ಒಂದು ಕಾಣೋಲ್ರ ಟೈಮ್? ಹಾಂ, 1:30 ಆಗೈತ್ರಿ.
ಮಮ್ಮಿ.
ಅನ್ನ ಐತಲ್ಲ, ತೊಳೆದಿಲ್ಲ?
ಹೌದು, ಅನ್ನ ಐತಿ.
ತೊಳಿಬೇಕಾ?
ಮತ್ತು ಬೆಳಗ್ಗೆಂದು ನಾಷ್ಟ ಉಳ್ದೈತ್ರಿ ಸ್ವಲ್ಪ. ಬಿಸಿಲು ನೋಡ್ರಿ. ನಾ ಇನ್ನೂ ಇವತ್ತು ಏ ಸುಮ್ಮನೆ ಚೀರ್ಬೇಡ. ಇದು ರೀ, ಬಟ್ಟೆ ತಿಕ್ಕಿಲ್ಲ, ಬಟ್ಟೆ
ಸೌತೆಕಾಯಿ.
ತಮ್ಮ ಬಟ್ಟೆ ತೊಳೆದಿಲ್ಲ ರೀ ಇನ್ನೂ. ಬಟ್ಟೆ ಒಗಿಬೇಕು. ಯಾಕಂದ್ರೆ ಬಿಟ್ಟು ಹೋದ್ರೆ ಮತ್ತೆ ಅವು ಮತ್ತೆ ಹಂಗೆ ತ್ರಾಸು. ದಿನ ದಿನ ಮಾಡ್ಕೊಂಡು ಅದೀನಂತ ಅಲ್ಲಿಗೆ ಐತಿ. ತೋರ್ಸತಿ ರಾಯ್ತಕ್ಕೆ.
ಏನೋ ಕುಕ್ಕರ್ ಐತೆ ನನಗೆ ಇಲ್ಲಿ.
ಯಪ್ಪ ವಲ್ಲಪ್ಪ ನಿಮ್ಮಂತಾರ ನಾನು. ಹ್ಞೂ, ಹೊರಿ.
ಜಳ ಜಳ ಜಾಗ ಅಡುಗೆ ಮಾಡ್ದೆ ಹೆಚ್ಚು ಮತ್ತೆ ಅದ್ರಾಗ ತೊಳ್ಕೊಂಬಂದ್ರಿ.
ಹೌದ್ರಿ, ಅದನ್ನು ಅದು ಎಷ್ಟೊತ್ತು ರೀ ತೊಳೆದು?
ಏನು ತೊಳ್ಕೊಂಬಂದ್ ಕೂಡ ಇಲ್ಲ ಅಂತ.
ಓಪ, ಈ ಒಂದು ಹೊಸ ಕ್ಯಾಂಡಿಡೇಟ್ ಎಂಟ್ರ್ ಆಗೈತೆ ನಮ್ಮ ಮನೆಗೆ. ಈ ವೇಷಭೂಷಣ ನೋಡ್ರಿ, ಏನಂತೇಳಿ ಕಮೆಂಟ್ ಮಾಡ್ರಿ, ಯಾಕೆ ತೊಗೊಂಡಾರಿ ಇವ್ರು ಇದನ್ನ ಅಂತೇಳಿ.
ಇದು ಬೀಚ್ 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 ಡಾನ್ಸ್ ಮಾಡಾಕ.
ಕಾರ್ಡ್ ಸೆಟ್ಟ, ಕೋಡ್ ಸೆಟ್ಟ ಅಂತಾರಂತ್ರಿ ಇದಕ್ಕೆ.
ಇಂಗ್ಲೀಷ್ ಅನ್ನಕ್ಕೆ ಬರಲ್ಲ, ಚಡ್ಡಿ ಅಂಗಿ.
ಚಡ್ಡಿ ಅದಕ್ಕೆ ನಂಗೆ ಒಂದೈತೆ ಚಡ್ಡಿ ಅಂಗಿ ತೊಗೊಂಡಾರಿ ಬೀಚ್ಗೆ, ಬೀಚ್ನಾಗ ಎಂಜಾಯ್ ಮಾಡಾಕ ಮಕ್ಕಳ ಜೊತೆಗೆ.
ನಿಮಗೆ ಪಪ್ಪ ಚಡ್ಡಿ ಹಾಕೋಣ, ಚಡ್ಡಿ ಅಂಗಿ ಹಾಕೊಂಡ ನೋಡಿ. ಗ್ರೇ ಕಲರ್ ಆರ್ಡರ್ ಮಾಡೀನಿ, ಬ್ಲಾಕ್ ಹಾಕ್ತಾರೆ, ಏನ್ ಮಾಡ್ತೀರಿ?
ಗ್ರೇ ಅಲ್ಲ, ಗ್ರೀನ್ ಆರ್ಡ್ರ್ ಮಾಡ್ರಿ ನೀವು.
ಗ್ರೇ ಅಲ್ಲ, ಸಾರಿ, ಗ್ರೀನ್ ಆರ್ಡರ್ ಮಾಡೀನಿ. ಇದು
ಇದು ಬಂದಿದ್ದು ಗ್ರೇ ಕಲರ್ ಬಂದೈತ್ರಿ. ಅದಕ್ಕೆ ಅವರಿಗೆಲ್ಲ ಬ್ಲ್ಯಾಕ್ ಇಲ್ಲ, ಅದು ಗ್ರೇ ಐತಿ.
ಬ್ಲಾಕ್ ಇಲ್ಲ ಇದು.
ಅದು ಬ್ಲ್ಯಾಕ್ ಅಲ್ಲ, ಅದು ಗ್ರೇ. ಕ್ಯಾಮ್ರಾದಾಗ ಬ್ಲ್ಯಾಕ್ ಅನ್ಸುತ್ತೆ, ಬಟ್ ಗ್ರೇ ಐತಿ ಅದು.
ಹ್ಞೂ
ಯಜಮಾನ್ರಿಗೆ ಚಂದ ಆಗೈತೆ ನೋಡ್ರಿ ಡ್ರೆಸ್ ಈ ಥರ.
ಹೇಳ್ತಾರೆ ಚೆನ್ನಾಗಿದ್ದಿಲ್ಲ ಕಮೆಂಟ್ ಮಾಡಿದ್ರಿ, ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಹಾಕ್ಬಿಡ್ತೀನಿ ನಾನು.
ನನಗೆ ಅಲ್ಲೇ ಒಂದು ಪ್ಯಾಂಟ್ ಶರ್ಟ್ ಕೊಡಿಸ್ತಾರೆ ಯಜಮಾನ್ರು.
ಜೀನ್ಸ್ ಪ್ಯಾಂಟ್ ಕೊಡ್ತೀನಿ, ಶಾರ್ಟ್ ಜೀನ್ಸ್ ಒಂದು ಟಿ ಶರ್ಟ್ ಹಾಕೊಂಡು.
ಒಂದು ಟೀ ಶರ್ಟ್ ಹಾಕೋತೀನಿ.
ಅದು ಪರ್ಮಿಷನ್ ನಿಮಗೆಲ್ಲ ಪರ್ಮಿಷನ್ ಏನು ಬೇಕಾದ ಮಾಡಿ.
ಬಜೆಟ್ ನೀ ಕೊಡು, ಪರ್ಮಿಷನ್ ನಾ ಕೊಡ್ತೀನಿ. ಇವ್ರದ್ದು ಇದಾರೆ, ಪರ್ಮಿಷನ್ ನಾ ಕೊಡ್ತೀನಿ, ಬಜೆಟ್ ನೀ ಹಾಕಂತಾರ ಅವ್ರು ಎಲ್ಲದಕ್ಕೂ.
ಹ್ಞೂ
ಅಡ್ಡಿಲ್ಲ ಇವರು, ಅಡ್ಡಿಲ್ಲ, ಇಲ್ಲ ಸೇರ್ಸ್ಕೊಂಬಿಡ್ತೀನಿ ಸಿಟ್ಟೆಲ್ಲ.
ಹೆಣ್ಮಕ್ಳು ಜೀನ್ಸ್ ಪ್ಯಾಂಟ್ ಹತ್ತೋನಲ್ಲ.
ಹೆಣ್ಮಕ್ಳು ಜೀನ್ಸ್ ಪ್ಯಾಂಟ್.
ನೋಡ, ತಿಳ್ಕೊ ಸ್ವಲ್ಪ,
ಹ್ಞೂ, ನಾನೇನು ಹಾಕೋತೀನಿ ಅಂದಿಲ್ಲ ಬಿಡು.
ತಿಳ್ಕೊ ಸ್ವಲ್ಪ. ಹೆಣ್ಮಕ್ಳು ಜೀನ್ಸ್ ಪ್ಯಾಂಟ್ ಹಾಕೋಬಾರ್ದು.
ನೀ ಅಂದಿಲ್ಲ ಜೀನ್ಸ್ ಕೊಡಿಸ್ತೀನಿ ಅಂದಿದ್ದಕ್ಕೆ ನಿಂಗೆ ಹೇಳಕತ್ತಾನವ, ಹೆಣ್ಮಕ್ಳು ಎಲ್ಲಿ ಹಾಕೋತಾರ ಅಂತೇಳಿ.
ಹಾಂ, ಮಮ್ಮಿ ಹತ್ತೊತ್ತಲ್ಲ ಅನ್ನೋದು ತೊಡಸ್ಬಿಡ್ತೀನಿ ಬಿಡು ನಾನು. ಹಾಂ.
ನಮ್ಮದು ಪ್ಯಾಕಿಂಗ್ ಎಲ್ಲ ಮುಗಿತು ಸ್ನೇಹಿತರೆ, ಆಲ್ಮೋಸ್ಟ್ ಮುಗ್ದೈತಿ, ನೋಡ್ತಿರ್ಬೋದು ನೀವು. ಈ ಬ್ಯಾಗ್ ಫುಲ್ ಪ್ಯಾಕ್ ಐತಿ, ಇದು ಆಗೈತಿ. ಆದರೂ ಅಂದ್ರದಾಗ ಅಷ್ಟೇ ಸ್ವಲ್ಪ ಈಗ ತಿನ್ಸೋದನ್ನೆಲ್ಲ ಇಟ್ಕೋಬೇಕು, ತಿನ್ನೋದನ್ನು. ಅಲ್ಲಿ ನಾಳೆ ಹಾಕೊಂಡು ಹೋಗುವಂಥ ಬಟ್ಟೆ ಎತ್ತಿಟ್ಟೀನಿ. ಮಿಕ್ಕಿದ ಇದಿಷ್ಟನ್ನು ಸೇರಿ ಮಾಡ್ಬೇಕ್ರಿ ನಾನು. ರೂಮಿಗೆ ಫ್ರೀ ಮಾಡೀವಿ. ಹೋಗುವಾಗೊಮ್ಮೆ ವಾಪಸ್ ಬಂದ ಮೇಲೆ ಹೋಗೋದು ಜೋಡ್ಸೋರಿಗೆ ನಮ್ಗೆ ಕೆಲಸ ಕೆಲಸ ಏನು ಹೋಗಿ ಎಂಜಾಯ್ ಮಾಡ್ತೀವಿ ಅನ್ನೋದಷ್ಟೇ. ಅದ್ರ ಹಿಂದೆ ಇಷ್ಟುದ್ದ ಕೆಲಸ ಮೇಲೆ ನೋಡ್ರಿ ಇಲ್ಲಿ. ಇದಿಷ್ಟು ಇವತ್ತು ನೀನು ಒಗೆದ ಬಟ್ಟೆ ಇವನ್ನ ಮಡ್ಚಿಟ್ಕೋಬೇಕು, ಅವೆಲ್ಲ ಬ್ಯಾಗ್ ಮೇಲೆ ಸೇರಿಸ್ಬೇಕು. ಟೋಟಲಿ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫುಲ್ ಹರಿಬಿಟ್ಟೀನಿ ರೀ ಎಲ್ಲನೂ. ಈ ಬುಕ್ಸ್ ಎಲ್ಲ ಒಂದು ಚೀಲಕ್ಕೆ ತುಂಬಿಡಬೇಕು. ಈ ಬ್ಯಾಗ್ಸ್ ಪ್ಯಾಕ್ ಆಗ್ಯಾವ, ತಕೊಂಡು ಈ ಬ್ಯಾಗ್ ಎಲ್ಲಿ ಐತಲ್ಲಿ ಸೇರಿಸ್ತೀರಿ. ಇದೇನು ಬ್ಯಾಡ ಅಂದರೆ ಮಾಡ್ರೆ ಸಾಕು, ಹೆವಿ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಇದನ್ನು ಕ್ಯಾನ್ಸಲ್ ಮಾಡಿ ಇವೆರಡನ್ನ ತೊಗೊಂಡೀವಿ. ಅದೊಂದು ಅವ್ರಿಗೆ ಕಾಲೇಜ್ ಬ್ಯಾಗ್ ಹೆಗಲಿಗೆ, ಕೈಯಾಗ ನಂಗೆ ಒಂದು ಸಣ್ಣ ಬ್ಯಾಗ್ ಇರುತ್ತಲ್ಲ ರೀ, ವೆನೈಟಿ ಬ್ಯಾಗ್ ಸಣ್ಣದು ಸಾಕು. ಇಷ್ಟು ಮಾಡೀವಿ. ನಮ್ಮದು ಪ್ಯಾಕಿಂಗ್ ಲಾಕ್ ಈ ಥರ ಐತೆ ನೋಡ್ರಿ.
ಹ್ಞೂ, ನಮ್ದು ಈ ಥರ ನೋಡಿ ಎಲ್ಲ ಈಗ ತೋರಿಸ್ಬಿಟ್ರೆ ಮತ್ತೆ ಮುಂದಿನ ಹೆಂಗೆ ಬರುತ್ತೆ?
ಅಲ್ಲಿ ನೋಡಿದ್ರೆ ಗೊತ್ತಾಗತ್ತಳ.
ಮಮ್ಮಿ,
ಓ, ಅವ್ರಿಗೆ ಗೆಸ್ ಮಾಡ್ತಾರೆ ಮೋಸ್ಟ್ಲಿ ಎಲ್ಲಿ ಹೊಂಟಿರ್ಬೋದು ಇವ್ರು ಅಂತೇಳಿ ಇದನ್ನ ತೋರ್ಸಿರ್ ಅದಕ್ಕೆ.
ಮಮ್ಮಿ, ಒಬ್ರು ಕಮೆಂಟ್ ಹಾಕ್ಯಾರ.
ಆದ್ರೆ ನಾವು ಅಲ್ಲಿ ಹೊಂಟಿಲ್ಲಲ್ಲ, ಅದು ಸುಳ್ಳು.
ನಾನು ಕನ್ಯಾಕುಮಾರಿ ಹೊಟ್ಟೆನ.
ಓಪ.
ಮಮ್ಮಿ, ನೀನ್ ಯಾವ್ದು ತಗೋದು.
ಏ ಸೂಪರ್ ಆಗಿ. ಹ್ಞೂ, ನಂಗಾದ್ರೆ ಹಾಕೋತೀನಿ.
ಬ್ಯಾಗ್ ಹಿಂಗ ಹಾಕೋಬೋದು ಹೇಳ ಕೊಡತ್ತ ಮಗ.
ಹ್ಞೂ, ನಂಗೆ ಗೊತ್ತಿರಲಿಲ್ಲ ನೋಡು ಕೆಂಪಿ. ಈಗ ಸ್ನೇಹಿತರೆ ಹಸಿವಾಗೈತ್ರಿ, ಹೊಟ್ಟೆ ಕರ ಕರ ಅನ್ನತೈತಿ. ಬೆಳಿಗ್ಗೆ ಉಪ್ಪಿಟ್ಟು ಅಷ್ಟು ಕಷ್ಟ ತಿಂದೆ ನಾನು.
ಯಾರ ಅಡಿಗೆ ಮಾಡಿ ಕಳಿಸ್ರಿ ಪಾಪ.
ಹಸಿವಾಗಿದ್ದಲ್ಲ ಹಂಗೆ ಬೇಗ ನಾಷ್ಟ ಮಾಡಿಕೊಟ್ನೆ ಎಲ್ಲ ಇವತ್ತು.
ತಿನ್ನು.
ನಾ ಮತ್ತು ಕಚ್ಚಿಕಾಯಿ ತಿಂದೀನಿ ರೀ.
ಕರ್ಜಿಕಾಯಿ ಹೋಳಿಗೆ ಮಾಡಿಟ್ರಲ್ಲ ಅಜ್ಜಿ.
ಮತ್ತು ಟ್ರಿಪ್ಪಿಗೆ ಹೋಗೋದು ಬೇಡ, ಇಲ್ಲೇ ತಿಂದು ಖಾಲಿ ಮಾಡಿಬಿಡೋಣ.
ಬೆಳಗಿನ ಕಾಂಕ್ರೀಟ್ ಐತಿ ನೋಡಿ, ತಿನ್ನು. ಕಾಂಕ್ರೀಟ್ ಬೆಳಗಿಂದ ಬಿಸಿ ಬಿಸಿ ನಾ ಮಾಡಿದ್ದಾರ, ಮಸ್ತ್ ಆಗಿತ್ತು ನೋಡಿ.
ನಂಗೆ ಇಷ್ಟ ಇಲ್ಲ ಕಾಂಕ್ರೀಟ್ ಅದು.
ಆಯ್ತು, ಮತ್ತೆ ಮುಂದಿನ ಕೆಲಸ ಆರಾಮ ಬಾ.
ಮುಂದಿನ ಕೆಲಸ ಇವರು ಇನ್ನೆರಡು ಶರ್ಟ್ ಕೊಟ್ಟೀನಿ ರೀ ಇವರಿಗೆ. ಇವು ಸಹ ಭಾಳ ಮತ್ತು ಸೂರತ್ಗೆ ಹೋದಾಗ ಹಾಕೊಂಬಂದಿದ್ವಿ ಇವು.
5 ದಿನ ಟ್ರಿಪ್, 5 ಜೊತೆ ಡ್ರೆಸ್ ಆಗ್ಬೇಕಲ್ರಿ ಒಬ್ರು. 5 5 ಅಂದ್ರೆ 20 ಜೊತೆ ಡ್ರೆಸ್.
ಐದೈದು ಜೊತೆ ಡ್ರೆಸ್, 20 ಜೊತೆ ಡ್ರೆಸ್. ನಾನು ಅದ್ರಾಗ 6 ಜೊತೆ ಆಗ್ಯಾವ.
ಈಗ ಹೋಗ್ಬೇಕು ಮತ್ತೆ. ನಿಂದ ಎಕ್ಸ್ಟ್ರಾ ಅಲ್ಲ, ನೀವು 7 ಜೊತೆ ಹಾಕೋಬೇಕು.
ನಾ ಒಂದು ಹೆಚ್ಚಿಗೆ ತೊಗೋತೀನಿ.
ಮತ್ತು ವಾಪಸ್ ಬಂದ್ಮೇಲೆ ಮತ್ತೆ 20 ಜೊತೆ ಡ್ರೆಸ್ ಒಗಿಬೇಕು 2 ದಿವಸ.
ಹ್ಞೂ, 20 ಜೊತೆ 2 ದಿನ ಕುಂದಿರ್ತೀನಿ. ಹೋಗ್ಯದಷ್ಟೇ ಅಲ್ಲ, ಮತ್ತು ನೀಟ್ ಆಯಾ ಜಾಗಕ್ಕೆ ಎದ್ದು ಸೇರಿ ಮಾಡ್ಬೇಕು, ಅದು ಕೆಲಸ.
ಅದಕ್ಕೆ 2 ಟ್ರಿಪ್ ಯಾವ ಸುಮ್ಮನೆ ಉಣ್ತೀನಿ, ಇಲ್ಲೇ ಊಟ ಮಾಡೋದು, ಮಕ್ಕೊಳ್ಳೋದು ಮಾಡೋಕು, ಸುಮ್ಮನೆ ಆರಾಮಿರೋದು ಜೀವನ, ರೊಕ್ಕನೂ ಉಳಿತಾವೆ.
2 ದಿನ ತ್ರಾಸಾಗತ್ತಾ, ಮೆಮ್ರಿ ಜೀವನ ಪೂರ್ತಿ ಉಳಿತಾವು.
ಜನ ಕನ್ಸು ಕಾಣೋದ್ರ ನಾವು ಇಲ್ಲಿ ಹೋಗಿದ್ವಿ, ನಾ ಇಲ್ಲಿ ಹೋಗಿದ್ವಿ ಅಂತೇಳಿ.
ಹಾಂ ಹಾಂ, ನೆನ್ಪು ಮಾಡ್ಕೊಳ್ಳೋದು. ಹಿಂಗಿದ್ದ ಜೀವ ಹಿಂಗೆ ಇನ್ನೊಂದು ದಿವ್ಸ ಇರ್ತೀವೋ ಇಲ್ಲ ಗೊತ್ತಿಲ್ಲ.
ಎಟ್ಟು ಬೈತಾರ ನೋಡ, ರೊಕ್ಕ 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 ಬರ್ತಾವು ಮಾಡ್ತಾರ ಅಂತಾರ.
ಯಾರು ರೊಕ್ಕ ಗಿಕ್ಕ ಬರೋದಿಲ್ಲ ರೀ, ಎಲ್ಲ ಕಷ್ಟಪಟ್ಟು ದುಡ್ದು ಇಟ್ಟಿರ್ತೀವಿ.
ಎಲ್ಲ ಕಷ್ಟಪಟ್ಟು ದುಡ್ದಿದ್ರ ಎಂಜಾಯ್ಮೆಂಟ್ ಇರ್ಬೇಕ್ರಿ. ಏನು ದುಡ್ದು ಏನು ಮಾಡಿ ಏನು ಗಳಿಸಿ? ಯಾರು ಹಂಗೆ ಕೇಳೋರಿಗೆ ಒಂದು ಪ್ರಶ್ನೆ ನಂದು, ನೀವೇನು ಕಿಸಾಮತಿ ಮಾಡಿರಿ?
<laughs>
ಮಂದಿ ಮೈ ತುಂಬ ಸಾಲ ಮಾಡ್ಕೊಂಡಿರ್ತೀರಿ, ವೆಸ್ಟ್.
ಹಂಗಾಗ್ಬಿಡ್ತೈತೆ. ಇವರು ಅವಾಗ ಎಂಥ ದುಡಿಮೆ ಇತ್ತು, ಎಂಥ ಚಲೋ ಜೀವನ ಇತ್ತು ಇವ್ರದ್ದು, ಅಷ್ಟು ಒಳ್ಳೆಯ ಇನ್ಕಮ್ ಇತ್ತು. ಅವಾಗ ಇದು ಯಾವುದನ್ನು ಮಾಡಲಿಲ್ಲ. ಆವಾಗ ಬರೀ ದುಡ್ದೆ ತಿಂದೆ ಮನ್ಯಾಗ ಮಾಡಿ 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 ಈ ಮನೆ ಮಾಡ್ಕೊಂಡ್ರು <laughs> ಅಂದಲ್ಲ ಆತು ಮನೆ. ಹಾಗಂತ ಈಗ ನಾನು ಸ್ವಲ್ಪ ಚೇಂಜ್ ಮಾಡಾಕತ್ತೀನಿ ರೀ ಅವ್ರನ್ನ.
ಯಾವುದು ಮಾಡಿಲ್ಲ ಅನ್ನಕತ್ತರ. ಹಿಂದಿಲ್ಲೇ ನಮ್ಮ ಒಂದು ವರ್ಷದೊಳಗೆ ಮಗ ಹುಟ್ಬಿಟ್ಟಾರಿ. ಸಣ್ಣ ಪಾಪ ಐತೆ, ಸಣ್ಣ ಪಾಪ ಅಂತ ಎಲ್ಲಿ ಹೋಗಕ್ಕಾಗ್ಲಿಲ್ಲ.
ಹ್ಞೂ, ಎಲ್ಲಂದ್ರೆ ಎಲ್ಲಿ ಕರ್ಕೊಂಡು ಹೋಗಿಲ್ಲ ರೀ ಇವ್ರು ನನ್ನ. ಬರೇ ಒಂದು ದೇವಸ್ಥಾನ ಬ್ರಹ್ಮಲಿಂಗೇಶ್ವರಿಗೆ ಒಮ್ಮೆ ತೋರ್ಸ್ಯಾರ, ಒಮ್ಮೆ ತಿರುಪತಿಗೆ. ನೀವು ನೋಡಿರ್ತೀರ ಅಲ್ಲೇ ನಾವು ಲಾಗ್ ಮಾಡಿದ್ದೆ ತಿರುಪತಿಗೆ ಹೋದಾಗ.
ತಿರುಪತಿ ಹೋಗೈತಿ, ಮನೆ ದೇವ್ರಿಗೆ ಹೋಗಿ ಬಂದೈತಿ
ಮನೆ ದೇವ್ರಿಗೆ ಎಲ್ಲರೂ ಹೋಕ್ಕಾರಿ, ಎಲ್ಲರೂ ಹೋಕ್ಕಾರ.
2-3 ಸಲ. ನಮ್ಮ ದೇವ್ರು ಇಲ್ಲೆಲ್ಲ ದೂರ ಇಲ್ಲ.
ಹ್ಞೂ, ದೂರ ಎಲ್ಲಂದ್ರೆ ಎಲ್ಲಿ ಕರ್ಕೊಂಡು
ಮತ್ ನಿಮ್ಮ
ನಿಮ್ಮ ಪಪ್ಪನೇ ಹೇಳ್ತಾನ, ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕು, 30,000 ಖರ್ಚಾಕೈತಂತೆ.
ಹೋಗಿಲ್ಲ. ನಮ್ಮ ಅಪ್ಪನ ಕಾಲ ಬಿಡೋದು, ಅಪ್ಪನ ಬಿಡೋದನ್ನು ಈಗಿನವ್ರದ್ದು ಅಷ್ಟೇ. ಈಗ ನಿನ್ನ ಜನ್ರೇಷನ್ ಅಂದು ಅಷ್ಟೇ ನೋಡು.
ನನ್ನ ಜನ್ರೇಷನ್ಗೆ ಎಷ್ಟೋ ಮಂದಿ ಅವ್ರ ಮನೆದೇವ್ರಿಗೆ ಹೋಗಿರಂಗಿಲ್ಲ.
ನಿನ್ನ ಜನ್ರೇಷನ್ ಔಟ್ ಆಫ್ ಕಂಟ್ರಿ ಎಲ್ಲ ಅಡ್ಡಾಡಿ ಬಂದಾರ, ಅವ್ರಿಗೆ ಹೆಂಗೆ ನಿನ್ಗೂ ಹೆಚ್ಚಿಗಿನ ಮೆಟ್ಲು ಇದ್ದನ್ನು ನೋಡಬೇಕು, ಹೋಲಿಸ್ಬೇಕು.
ಅವ್ರ ಅಮ್ಮಗಳು ಮಾಡಿಟ್ಟಿದ್ದಾರೆ ಗಂಟೆ ಗಂಟೆ ಅವ್ರು ಹೋಗಿ ಬಂದಿದ್ದಾರೆ. ನಾ ಏನ್ ಹೇಳ್ಕೊಂಡಿನಿ ಅಂತಂದ್ರ, ನಂದು ಸ್ವಇಚ್ಛೆಯಿಂದ ಮಾಡೋದು. ಅವ್ರ ಅವ್ರ ತಂದೆ ತಾಯಿಗಳು ದುಡ್ಡು ಇಟ್ಟಿದ್ದು ಮಾಡ್ತಿರ್ಬೋದೇನೋ ಅಂತ ಅನಿಸಿಕೆ.
ಹ್ಞೂ, ದೇವ್ರು ಅಷ್ಟು ಬುದ್ಧಿಶಕ್ತಿ ಕೊಟ್ಟಿರ್ತಾನೆ.
ನೀ ನಿಮ್ಮ ಮನೆ ದೇವ್ರ.
ನಮ್ಮ ಮನೆ ದೇವ್ರು ಬೇರೆ, ನಿಮ್ಮ ಮನೆ ಬೇರೆ, ದೇವ್ರು ಬೇರೆ ಅನ್ಪ.
ಎರಡು ಒಂದೇ ಕಂದ, ಒಂದ ಯಾದಗಿರಿ ಮಲ್ಲಯ್ಯ ಎಲ್ಲಮ್ಮ. ಈಗ ಅವೆರಡನ್ನ ತೋರಿಸ್ರಿ. ಎರಡು ಕವರ್ ಕೊಟ್ಟೀನಿ, ಕವರ್ ಅಲ್ಲ, ಎರಡು ಶರ್ಟ್ ಕೊಟ್ಟೀನಿ ರೀ. ಐರನ್ ಮಾಡ್ಸೋದೈತಿ, ಐರನ್ ಮಾಡ್ಸೋಕೆ.
ನಾವು ರಿವರ್ ಹಳೆ ವಾರ.
ಐರನ್ ಬಾಕ್ಸ್ ಇಲ್ಲ.
ಹಳೆವಲ್ರಿ ಅವು, ಹೊಸವು ಒಂಥರ ಹಾಕೊಂಡಿಟ್ಟಾರ. ನಾನಾದ್ರೆ ಅವನ್ನ ತೊಗೊಂಡೀನಿ, ನಾನು ಬೇರೆ ತೊಗೊಂಡೀನಿ.
ನೀನು ಟ್ರೆಜರ್ ತೆಗೆದು ಬಿಡುವ, ನೀ ಏನ್ರ ರಗಡ್ ರೊಕ್ಕ ಬರ್ತೈತಿ.
ಹ್ಞೂ, ರಗಡ್ ರೊಕ್ಕ ಬರ್ತದೆ.
ದಿನ ದಿನ ಡ್ರೆಸ್ ಹಾಕೊಂಡ್ರೆ ನಡೀತೈತಿ.
ಹ್ಞೂ ಹೌದಪ್ಪ, ಹಿಂಗಂದ ಅಂದ ಹೋತದು ಹಾಲು ಕುಡ್ದಂಗೆ ಇರ್ತೈತಿ ಒಂದಿಷ್ಟು ಜನಕ್ಕೆ ಎಲ್ಲ ಡೌನ್ ಆಗಿ.
ಏನು ಹೋತು ಬರೋ ಬರ್ದಿದ್ದು ಹೋಗ್ಬೇಕ್ರಿ ಅಷ್ಟೇ. ಅದು ದಿನ ಒಂದೇ ಥರ ಇರ ಅಂತಂದ್ರೆ ಏರು ಇಳಿತದ ಸಹಜ ಜೀವನದಾಗ.
ಹ್ಞೂ ಹೌದೌದು. ಹಾಗೆ ಬಿಸಿಲು ನೋಡ್ರಿ ಹೊರಗಡೆ. ಇದೊಂದು ಶರ್ಟ್ ನೀರಿಗೆ ಇಟ್ಟಿನ್ರಿ ಅದನ್ನ, ಇನ್ನೂ ಉಟ್ಟಿಲ್ಲ, ಹೊಸ ಡ್ರೆಸ್ ಅದು. ಹಾಗೆ ನೀರಿಗೆ ಹಾಕಿಟ್ರೆ ಒಣಗಿಂತ ತೊಗೊಂಡೋಗಿ ಬರ್ತಾ ಅಂತೇಳಿ ಯಜಮಾನ್ರದ್ದು ಅದೊಂದು. ಈ ಸರಿ ಯಜಮಾನ್ರಿಗೆ ಅಡ್ಡಿ ಇಲ್ಲ ಡ್ರೆಸ್. ಇದನ್ನು ತಾವ ನಾ ಏನೂ ಹೇಳಿಲ್ಲ, ತಾವು ಆರ್ಡ್ರ್ ಮಾಡ್ಕೊಂಡ್ರು ಇದನ್ನು. ಅದು ಚೆನ್ನಾಗೈತೆ ನಿಮ್ಗೆ ಲಂಬೂಜಿಗೆ.
ಅಷ್ಟು ಕ್ವಾಲಿಟಿ ಇಲ್ಲ ಅದು.
ಕ್ವಾಲಿಟಿ ಇದ್ದಾನ? ರೇಟ್ ಹೆಂಗೆ? ರೇಟ್ ತಕ್ಕಂಗೆ ಇರ್ತಾವೆ ಕ್ವಾಲಿಟಿ. ಎಷ್ಟು ಕೊಟ್ರಿ?
380.
ಅಷ್ಟನಾ? ಬೇಕಾದ್ರೆ ಇದ್ರದ್ದು ಲಿಂಕ್ ಬೇಕಾ ಕೇಳಿರಿ, ಯಜಮಾನ್ರು ಕೊಡ್ತಾರೆ ಯಾರಿಗೆ ಯಾರು ಬೇಕಾದ್ರೆ.
ಲಂಬೂಜಿ
ಗಾಳ ಫ್ರೀ ಬ್ಯಾಸ್ಗೆ ಹಾಕೋಬೋದು.
ಲಂಬೂಜಿ
ಮತ್ತು ಅದಕ್ಕೆ ಅದನ್ನ ತೊಗೊಳೋದು ಅಲ್ಲಿ ಬ್ಯಾಸಿಗ್ಯಾಗ ಬಿಸಿಲಿಗೆ ಅಂತೇಳಿ.
ಲಂಬೂಜಿನಾ ಲಂಬೂಜಿ.
ಒಂದು ಗಾಗಲ್ ಹಾಕ್ಕೊಂಡು ಒಂದು ಕ್ಯಾಪ್ ಹಾಕ್ಕೊಂಡು ಪೋಸ್ ಕೊಡೋದು ಫೋಟೋಕ್ಕೆ.
ಹ್ಞೂ ಕ್ಯಾಪ್ ಹಾಕೊಂಡು ಅಲ್ಲೇ ಜಗಳ ಮಾಡಿ ನೀ ಎಲ್ಲ ಹೋಗಿ ನೀನು ಹೋಗೋದು ಅಂದ್ಬಿಡ್ತೀನಿ ನಂಗೆ.
ಹಾಂ ನಾನು ಅಲ್ಲೇ ಸಮುದ್ರ ಬೀಚ್ ಬಂದ್ಬಿಡು.
ನೀನ ಜಗಳ ಮಾಡೋದು.
ಹ್ಞೂನಪ್ಪ, ನಾ ಜಗಳ ಮಾಡೋದು.
ಎಲ್ಲಿ?
ನಮ್ಮ ತನ್ಮಯ ಒಟ್ಟ ಜಗಳ ಮಾಡಂಗಿಲ್ಲ, ನಮ್ಮ ಮನೆ ಒಟ್ಟ ಜಗಳ ಮಾಡಂಗಿಲ್ಲ ರೀ ಅವರು.
ಹ್ಞೂ ಅವ್ರ ಪಪ್ಪ ಮಾಡ್ತಾರೆ.
ಅವ್ರ ಮಮ್ಮಿ ಅಂತ ಒಟ್ಟ ತುಟಿ ಪಿಟ್ಟನಲ್ಲ.
ಇಲ್ರಿ ಇಲ್ಲ. ನೋಡ್ರಿ ಟೈಮು 3:10 ಆಯಿತು. ಯಜಮಾನ್ರು ಹೋಗಿ ಕಲರ್ ಮಾಡ್ಸ್ಕೊಂಬಂದಾರ ತಲೆಗೆ. ಯಾವ ಬಣ್ಣ ಅದು? ಈ ಸಲ ಬೇರೆ ಹಚ್ಕೊಂಬಂದಾರಲ್ಲ ಯಾಕ?
ಗೋಲ್ಡನ್ ಗೋಲ್ಡನ್.
ಗೋಲ್ಡನ್ ಅಲ್ಲೇ ಅದು, ಇದದು ಬ್ರೌನ್ ಬಣ್ಣ, ಬ್ರೌನ್ ಕಲರ್ ಇಲ್ರಿ ಇದು.
ಹ್ಞೂ ಬಿಸಿಲಿಗೆ ಅಷ್ಟ ಮಿಂಚ್ತಾವಂತವು ಬಿಳಿ ಕೂದಲು ಥರ ಕಾಣ್ತಾವಂತ.
ಮಿಂಚ್ತಾವಂತನ ಬಿಸಿಲು ಅರ್ಥ ಅಲ್ಲಿಲ್ಲ.
ಬಿಸಿಲಿಗೆ ಅಷ್ಟ ಸೈನಿಂಗ್ ಅಂತಾವ.
ಹಾಂ, ಕಲರ್ ಹೆಂಗೆ ಅದು ಹೇಳಂಗೆ ಶೈನಿಂಗ್ ಇದೆ ಹಳ ಮತ್ತೆ ಮುಂದೆ ಹೋಗ್ಲಿ.
ಓಕೆ, ಕಲರ್ ಕೆಂಪು.
ಕೆಂಪಾಕವು, ಬಿಸಿಲಿಗೆ ಹೊಳಿತಾವು.
ಹ್ಞೂ
ಓಕೆ ಓಕೆ, ಹೌದಾ? ಈಗ ಹುಡುಗಿಯರನ್ನ ಹಚ್ಕೊಂಡಿರ್ತಾರೆ. ನನ್ನ ಜೀವನದಾಗ ಹಚ್ಕೊಂಡಿಲ್ಲ ನೋಡ್ರಿ ನಾನು ಇದನ್ನು.
ಬೇಡ ಅಂತ ಹಚ್ಕೊಳಕ್ಕೆ ಅಂತ ದೊಡ್ಡ ಕೆಲಸ ಮಾಡಕ್ಕೆ ಹೋಗ್ಬೇಡ.
ಒಟ್ಟ ಬಣ್ಣ ಹಚ್ಕೊಂಡಿಲ್ಲ ನನ್ನ ಕೂದಲಿಗೆ ನಾನು.
ಹ್ಞೂ
ಹಾಂ, ಬ್ಲ್ಯಾಕ್ ಹಚ್ಚಿಲ್ಲ, ಬೇರೆ ಯಾವ ಕಲರ್ನೂ ಹಚ್ಚಿಲ್ಲ ನಾನು.
ಹ್ಞೂ
ಇನ್ನು ತುದಿಗೂದ್ಲು ಅಂತೇಳಿ ಅವು ಕೌಲು ಹೊಡೆದಿರ್ತಲ್ಲ ಕೂದಲ, ಅವನ್ನ ಏನು ಕಟ್ ಮಾಡಿ ಕಟ್ ಮಾಡಿದ್ದೈತಿ. ಮತ್ತಿದು ಇದು ಏನದು ಡೀಪ್ you ಅಲ್ಲ, ಹಂಗೆ ನಾರ್ಮಲ್ ಯು ಶೇಪ್ ಅದೊಂದು ಶೇಪ್ ಕೊಡ್ತೀನಿ ಕೂದಲಿಗೆ. ಬಿಟ್ರೆ ಬೇರೆ ಏನೂ ಮಾಡಿರಲ್ಲ ನಾನು ಕೂದಲಿಗೆ.
ಹ್ಞೂ
ಸರಿ,
ಹ್ಞೂ, ಬಣ್ಣ ಅದು ಇದು ಅಂತೇಳಿ. ಆದರೆ ಈ ಸರಿ ಮಾಡಿಸ್ಬೇಕಂತ ಮಾಡೀನಿ ರೀ. ಅದು ಕಲರ್ ಅಲ್ರಿ, ಹಚ್ಚಿಸಿಲ್ಲ ಹಂಗೆ ಕಲರ್ ನಾನು.
ಹ್ಞೂ ಹಚ್ಚಿಸು, ಒಮ್ಮೆ ಹಚ್ಕೊಂಡು ಒಳ ಬಳಸೋಬೇಕು.
ಏಕ
ಹಂಗೈತಿ.
ಹೋಗಿಂದ ಹೊಳ್ಳಿ ಹೆಂಗಿದ್ವು ಹಂಗೆ ಅಕ್ಕವನ ಆಗಲಿಲ್ಲ.
ಹ್ಞೂ ಹಚ್ಕೋಲ್ಲ,
ಒಲ್ಲಪ್ಪ, ಬಿಟ್ಟು ಬಲ್ಲರ್ನಾಗ ಹಚ್ತಾರನ?
ಗೊತ್ತಿಲ್ಲ ಹಂಗಾಗಿ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಂಗಿಲ್ಲಲ್ಲ.
ನೀವಂತೂ ಸಲೂನ್ಗೆ ಹೋಗಿರ ಹಚ್ಕೊಂಬಂದಿರಿ ಕಟಿಂಗ್ ಅಂಗಡ್ಯಾಗ.
ಹ್ಞೂ
ಇಲ್ಲಿ ಹಚ್ತಾರ ಇಲ್ಲಪ್ಪ ಗೊತ್ತಿಲ್ಲ ನಂಗೆ. ಕಮೆಂಟ್ ಮಾಡಿರಿ ಬ್ಯೂಟಿ ಪಾರ್ಲರ್ನಾಗ ಹೇರಿಗೆ ಕಲರ್ನ ಹಚ್ತಾರನ ಅಂತೇಳಿ. ಹೌದು ಹಚ್ತಾರ, ನಾನು ವಿಡಿಯೋದಾಗ ನೋಡೀನಿ ಬೇರೆ ವಿಡಿಯೋದಾಗ.
ಹ್ಞೂ
ಹ್ಞೂ ಹೌದು, ಅಲ್ಲಿ ಹೋದಲ್ಲೇ ಹೇರ್ ಸ್ಟೈಲ್ ಚೇಂಜ್ ಮಾಡಿಸ್ಕೊಂಡು ಕಲರ್ ಬೇಕಾ ಕಲರ್ ಹಚ್ಚಿಸ್ಕೊಂಡು ಬಂದಿರ್ತಾರೆ.
ಹೋದ್ರೆ ಹಚ್ಕೊಂಡು ಬಂದರೆ ಗೊತ್ತಿರ್ತೈತೆ. ನನ್ನ ಕೈ ನಾನೇ ಹೇಳೋದು ನೀನು.
ಹ್ಞೂ ಖರೆ ನಂಗೆ ಗೊತ್ತಿಲ್ಲ, ಅದು ನಂಗೆ ನೆನ್ಪಾತು ನೀವು ಹಚ್ಕೊಂಡಿದ್ದು ನೋಡಿ. ಯಜಮಾನ್ರಿಗೆ ಬಿಳಿ ಕೂದ್ಲು ಬೇಗ ಅದು ರೀ ಈ ಕಡೆ ಕಿವಿ ಮುಂದೆ, ಹಂಗಾಗಿ ಹಚ್ಕೋತಾರೆ ಅವ್ರು.
ಹ್ಞೂ
ಅದ್ರ ಸಲುವಾಗಿ ಅಷ್ಟೆ.
2 ತಿಂಗಳೊಮ್ಮೆ ಎಲ್ಲ ಊರಿಗೆ ಹೋದಾಗ ಅಷ್ಟೇ ಹಚ್ತೀನಿ ನಾನು.
ಅಷ್ಟೇ ಸರಿ. ಮತ್ತೆ ತಿಂಗಳ ಹಚ್ಚಕ್ಕೆ ಹೋಗಲ್ಲ ಅವರು.
ತಿಂಗಳ ತಿಂಗಳ ಹಚ್ಕೊಂಡು ಕುಂದ್ರಕ್ಕೆ ಆಗಂಗಿಲ್ಲ.
ಅವರು ದುಡಿ ತಿನ್ನು, ಮನೆ ಮನೆಗೆ ನಡಿ, ದುಡಿ ಮನೆಗೆ ನಡಿ, ಇಷ್ಟ ಅವ್ರಿಗೆ ಗೊತ್ತಿರೋದು.
ಏ, ನೀನು ಬಿದ್ದ.
ಹಚ್ಚೋಗೈತ್ರಿ ಬಂದು ಜಳಕ ಮಾಡಿ ಹಂಗೆ ಹಾಕತ್ಬಿಟ್ಟೆ ನಾನು.
ಅವರು ಅದು ಮತ್ತೆ ಒಣಗಬೇಕಲ್ಲ ಜಳಕ ಮಾಡೋಕೆ, ಹಂಗೆ ಹಚ್ಕೊಂಬಂದು ಹಂಗೆ ಹೆಂಗೆ ಜಳಕ ಮಾಡ್ತೀರಿ?
ಹ್ಞೂ ಹಲೋ, ವೆರಿ ಗುಡ್.
ಪಲಾವ್ ಮಾಡಿದ್ರಲ್ರಿ ಯಜಮಾನ್ರು, ಅದು ಸೀಟಿ 3 ಸೀಟಿಗೆ ಆರಿಸ್ಬಿಟ್ಟಾರೆ ಇಬ್ಬರು ತನುಮನು ಸೇರಿ. ಸ್ವಲ್ಪ ಸೀದೆ ತಳದಾಗ ಆದ್ರೆ ರೇಷನ್ ಅಕ್ಕಿ ಹಾಕಿ ಮಾಡ್ಯಾರ, ಫುಲ್ಲು ಚಲೋ ಆಗಿತ್ತು.
ನಾ ಸೀರೆ ತಂದ್ರೇನ?
ಹೊತ್ತೈತಿ.
ಹೊಟ್ಟೆ ಐತಿ ತನು ಕರೆಕ್ಟ್ ಅರ್ಸಿಡಿ ಅರ್ಸಾದೆ ನಾವು ಮುಂದಾಗ ನಾನಾ ಅಕ್ಕೆ ಇನ್ನೂ ಸ್ವಲ್ಪ ಇಲ್ಲ ಯಾವ್ದು ನೀ ಅರ್ಸಿದಿಲ್ಪ.
ಹಾಂ, ನೀನು ಇನ್ನೊಂದು ಸಿಟಿ ಬಿಡಿಸಿದೆ. 3 ಸಿಟಿ ಆದಮೇಲೆ ಬೇಗಾರ ಎತ್ತಿಟ್ರೆ ಒಂದು ಲೆಕ್ಕಕ್ಕಿರುತ್ತೆ, ಅಲ್ಲೇ ಬಿಟ್ಬಿಟ್ಟು ನಾನು ಹೋಗಿ ಎತ್ತಿಟ್ಟಿಲ್ಲ. ಈಗ ಊಟಕ್ಕೆ ತಂದೀನಿ ಅದನ್ನ.
ಹ್ಞೂ
ಇನ್ನು ಸ್ವಲ್ಪ ಹವೆ ಹವೆ ಬಡ್ದು ಬಿಸಿಗೆ ತಾಗಿ ನಾವು ಬೇಗ ಊಟ ಮಾಡಕ್ಕಂತ ಕೂತಿದ್ರಿ, ಬಂದ್ರು ಇವರು. ನಮ್ದು ಊಟ ಆತು, ಇವ್ರು ಬಂದರು. ಹಂಗೆ ಇವ್ರಿಗೆ ಹಾಕೊಟ್ಟೆ, ಇವರು ಊಟ ಮಾಡಕತ್ತಾರ. ಸ್ವಲ್ಪ ನಾನು ರೂಮೆಲ್ಲ ಸ್ವಲ್ಪ ನೀಟ್ ಮಾಡ್ತೇನೆ ರೀ ಈಗ, ಮಾಡಿ ಸಂಜೆ ಆಗತ್ತೆ ಅಷ್ಟೊತ್ತಿಗೆ.
ಯಾವಾಗ ಇಟ್ಬಿಟ್ಟು ಬಿಡುವ, ಯಾವಾಗಲೂ ಹಂಗೆ ಇರ್ತದೆ ಸುಮ್ಮ ಅನ್ನೋದು.
ನಾನು ಯಾವಾಗ ಹಂಗೆ ಇಟ್ಟಿರ್ತೀನಿ, ನೀಟ್ ಮಾಡಿರ್ತೀನಲ್ಲ. ಈಗೆಲ್ಲನ ಕಿತ್ತು ಹಾಕ್ಕೊಂಡಿನಿ ಅವನ್ನ ಪ್ಯಾಕ್ ಮಾಡೋ ಸಲುವಾಗಿ.
ಯಾವಾಗ ನೋಡ್ರೆ ಹಂಗೆ ಇರ್ತೈತಲ್ಲ ಅದು.
ನಿಮ್ಮ ಮನ್ಯಾಗ ಇದ್ರಲ್ಲ ನೋಡೋದು, ನೀಟ್ ಇದ್ದಿದ್ದು ನೋಡಲ್ಲ, ಹರಿವಿದ್ದು ನೋಡಲ್ಲ ನೀನು.
ನಾ ಬ್ಯಾಗ್ ಪ್ಯಾಕ್ ಮಾಡಿದ್ರನ?
ಹಾಂ ಆಯ್ತಲ್ಲ,
ನೀವೆಲ್ಲ ಹೋಗಿದ್ರಿ ಇಷ್ಟೊತ್ತನ?
ಹಾಕೊಂಡಿದ್ದು ಹಾಕೊಂಡಿದ್ದು ಹಾಕೊಂಡು.
ಮಕ್ಕೊಂಡಿದ್ರಂತ ನೋಡು. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ತಂಪತ್ತಾಲಿ 4 ಗಂಟೆ 4:30 ಸುಮಾರು ಹೋಗ್ತೀವಿ ನಾವು. ಹೋಗಿ ನಂದು ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಶಾಪಿಂಗ್ ಅದಾವೆ, ಶಾಪಿಂಗ್ ಮಾಡ್ಕೊಂಡು ಹೇರ್ ಕಟ್ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬರ್ತೀನಿ ರೀ. ಹೇರ್ ಕಟಿಂಗ್ ಮಾಡಿಕೊಂಡು ರೀ. ನೀವು ಅದು ಆ ಡ್ರೆಸ್ ಒಂದು ಇದು ವೈಟ್ ಒಣಗೈತಿರಿ ಪೂರ್ತಿ ತಂದಿಟ್ರಲ್ಲ ಇಲ್ಲಿ.
ಹ್ಞೂ
ನಾನು ವೈಟ್ ಡ್ರೆಸ್ ಅಂತೇಳಿ ನಿನ್ನೆ ನೀರಿಗೆ ಹಾಕಿ ಆ ಗೇಟ್ಗೆ ಹಾಕಕ್ಕೆ ಅಲ್ಲಿ ಹಾಕ್ಲ ಇಲ್ಲಿ ಹಾಕ್ಲ ಇಲ್ಲಿ ಹಾಕ್ಲ ಅಲ್ಲಿ ಹಾಕ್ಲ ಅಂತ 4-5 ಜಾಗ ಹುಡುಕಿದೆ, ಎಲ್ಲಿ ಧೂಳು ಹತ್ತತ್ತೇನು ಧೂಳು ಹತ್ತತ್ತೇನು ಅಂತೇಳಿ. ಇವ್ರು ನೋಡ್ರಿ ಬಿಂದಾಸಾಗಿ ಎದ್ದಾಕಿನ ತಂದಿಲ್ಲ ಒಗ್ದಾರ ಸೋಫಾ ಮೇಲೆ ಅವ್ರು ತುಳಿಯಾಕ. ನಾವು ಅಷ್ಟು ಲೋಭ ಇದೀವಿ ಬಟ್ಟೆ ಮೇಲೆ, ಎಲ್ಲಿ ಹೊಲ್ಸಕ್ಕ ಏನು ಎಷ್ಟು ಗಲೀಜಾಕೋ ಏನು ಅಂತೇಳಿ. ಇವ್ರ ಮನ್ಸ ಇಚ್ಛೆ ಒಗದು ಬಿಡ್ತಾರೆ ಅವ್ನು. ಅವಕ್ಕೆ ರೊಕ್ಕ ಕೊಟ್ಟು ತಂದಿರ್ತೈತೆ ಅನ್ನೋ ಬೆಲೆನೇ ಇಲ್ಲ.
ಬಾಯಿ ಇದೆ ಈ ಸದ್ಯ ಇಲ್ಲೇ ಬಂದು.
ಸರಿ, ನಾನು ಬೆಳಗ್ಗಿದ್ದು ನಾಷ್ಟದ್ದು ಹಂಗದು ಬಾಂಡೆ, ನಾ ಈಗ ಬಾಂಡೆ ತಿಕ್ಕೊಂಬರ್ತೀನಿ ರೀ ಯಜಮಾನ್ರೆ. ಹಾಂ, ನೀವೇನು ಮಾಡ್ತೀರಿ ಅಂತ ಮಂಡಕ್ಕಿ ಹಚ್ತೀರಿ?
ನಾನೇನು ಮಾಡಿ
ಹಾಂ, ಅದು ಕೆಲಸ ಉಳ್ದೈತ್ರಿ ನಮ್ದು, ಮಂಡಕ್ಕಿ ಒಂದು ಹಚ್ಬೇಕು.
ಬಿಸಿಲಾಗ
ಹಾಂ, ಅದೇ ಇಟ್ಟತ್ತೆ ಮಂಡಕ್ಕಿ ಹುಳಿ ಮಾಡ್ಕೊಂಬಂದು ಇಲ್ಲಿ ಕಲ್ಸಕ್ಕೆ, ಆಮೇಲೆ ಹೋಗಿ ಅಲ್ಲಿ ಬಿಸಿ ಮಾಡೋದು.
ಹಚ್ಚ.
ಮಾಡಾದ್ಮೇಲೆ ಅಷ್ಟು ಬಾಂಡೆನ ತಿಕ್ಕಿಟ್ಟೆ, ಎಲ್ಲ ಬಾಂಡೆನೂ ತಿಕ್ಕಿಟ್ಟಿನಿ ರೀ, ಒಂದು ಇಲ್ಲ ಅಲ್ಲಿ ನೋಡ್ತಿರ್ಬೋದು.
ಹಾಂ ರೀ. ಹಾಂ ಹಾಂ. ಹ್ಞೂ ಎಲ್ಲಿ?
ಆಮೇಲೆ ಇವರು ಅವರಿಬ್ರು 1.5 ತಾಸು ಮಲ್ಕೊಂಡಿದ್ದಾರೆ, ಜಸ್ಟ್ ಹೇಳಕತ್ತಾರೆ ಇನ್ನು.
ಹಾಂ, ಅದು ಬಚ್ಚಲ ಗಾಳಿ ಐತ್ರಿ. ಹ್ಞೂ ಗಾಳಿ ಇಲ್ಲೇ ಮಕ್ಕೊಂಬಿಡ್ತಾರೆ, ಇಲ್ಲೇ ರೋಡ್ ಇಲ್ಲೇ ಗಾಳಿ ಇಲ್ಲೇ ಮಕ್ಕೊಂಬಿಡ್ತಾರೆ ಹಿಂಗೆ.
ಇವ್ರೂ ಒಂದು ಅರ್ಧ ತಾಸು ರೆಸ್ಟ್ ಮಾಡಿ ತಲೆ ತಲೆ ವಾಶ್ ಮಾಡ್ಕೊಂಬಂದಾರ, ಅದನ್ನ ಬಣ್ಣ ಹಚ್ಕೊಂಡ್ ಬಂದಿದ್ರಲ್ಲ.
ಒಟ್ಟೆ ಮಕ್ಕೊಂದಿಲ್ಲ ರೀ. ಹ್ಞೂ
ಈಗ ನನಗೆ ರೆಸ್ಟ್ ಅಂತ ಏನಿಲ್ಲ, ನಾನು ಸ್ವಲ್ಪ ಶಾರ್ಟ್ ಅದು ಇದು ಎಡಿಟ್ ಮಾಡೋದೈತೆ, ಅದನ್ನ ಮಾಡಿಕೊಂಡೆ. ಈಗ ಇನ್ನು 5 ಗಂಟೆಗೆ ಎದ್ದಾಗಿ ಈಗ ಇದಿಷ್ಟು ಕಸ ಅಂದು ನಾನು ವಾಪಸ್ ರೆಡಿಯಾಗಿ ಹೊರಗಿನ ಕಸ ಅಂದು ರೆಡಿಯಾಗಿ ಹೋಗ್ಬೇಕು, ಪಾರ್ಲರ್ಗೆ ಹೋಗ್ಬೇಕು. ನೋಡೋಣ ಮತ್ತೆ ಸಂಜೆ ಸ್ವಲ್ಪ ಕೆಲಸದ ಇದೆಲ್ಲ ಮಾಡ್ಕೊಂಡು ಬರ್ತೀನಿ. ಅವರಿಗೆ ಸ್ವಲ್ಪ ಇಬ್ಬರಿಗೆ ನೀವು ಇದು ಮಾಡಿರಿ, ತೊಳಿಸಿ ಫ್ರೆಶ್ ಅಪ್ ಮಾಡಿರಿ.
ಮಖದ ಅಷ್ಟೇ ಫ್ರೆಶ್ ಅಪ್ ಮಾಡಿರಿ.
ನಾ ಕಸ ಅಂದು ಬರ್ತೀನಿ ಬೇಗ
ಹ್ಞೂ ಭಾಳ ಬಿಡ ಕಸ ನಂದು ಇಲ್ಲಿ ಅಷ್ಟು ಕಸ ಬರ್ತೈತಿ ಅಪ್ಪ, ಹಾಳೆ ಕಲ್ಲು ಮಳೆ ಭಾರಿ.
ಬೇಗ ಬೇಗ. ಇದೇನ ಕಸ ಏಟ್ರ ಬೀಳೋದು ಮುಖ್ಯ ಅಲ್ಲ, ಕೆಡೋದು ಕಸ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ ಅಲ್ಲ
ಟೈಮ್ ಟೈಮಿಗೆ.
ಎಷ್ಟು ಅಡ್ಗಾಡ್ಸ್ತೀರದು ಮೊಬೈಲ್ನ.
ಕಿರಿ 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 ಬಡ ಬಡತಾವ.
ಸ್ನೇಹಿತರೆ ನೋಡ್ರಿ, ರೆಡಿ ಆದ್ನೆ ನಾನು ಕೆಲಸ ಮಾಡಿಕೊಂಡು ರೀ.
ಹ್ಞೂ
ದೀಪ ಹಚ್ಚ್ರಿ, ಸಂಜೆ ಆಯ್ತು ಹಂಗೆ ಹೋಗ್ಬಾರ್ದು.
ಹಾಂ
ಈಗ ನಾವು ಹೊಂಟೀವ್ರಿ, ಕೆಲಸ ಆಯಿತು. ಬಟ್ಟೆನ ಬೆಳಗ್ಗೆ ಎದ್ದು ಗುಟ್ಲೆ ಒಗಿತೀನಿ ಅಂದ್ರೆ ಬಟ್ಟೆ ಭಾಳ ಇಲ್ಲ, ಅವರಿಬ್ಬರು ಇವತ್ತು ಮಾಡಿಲ್ಲ, ನಾಳೆ ಒಮ್ಮೆಲೆ ಮಾಡಿಸಿದ್ರೆ ಆಯ್ತು ಅಂತ ಹೇಳಿ ಇಬ್ಬರಿಗೆ ತನುಮನು ಮಾಡಿಸಿಲ್ಲ. ನಾವಿಬ್ಬರೇ ಅಷ್ಟೇ ಮಾಡಿದ್ವಿ, ಇಬ್ಬರು ಬಟ್ಟೆ ಅಷ್ಟೇ ಐತಿ. ಹಾಗಾಗಿ ನಾಳೆ ಬೆಳಿಗ್ಗೆ ಎದ್ದು ಕೂಡ್ಲೆ ಇಷ್ಟು ಒಟ್ಟಿಗೆ ಬೇಗ ಜಳಕ ಮಾಡಿ ಬಟ್ಟೆ ಒಗೆದ್ಬಿಟ್ರೆ ನಾವು ಹೋಗೋಷ್ಟೊತ್ತಿಗೆ ಬಟ್ಟೆ ಒಣಗ್ತಾವಂತ ಒಗ್ದಿಲ್ಲ ಅಷ್ಟೆ. ಈಗ ಬರೀ ಹೋಗೋಣ ಅಂತ ರೀ.
ಹ್ಞೂ ಹೇಳಿ.
ನಿಮ್ಮ ನೋಡಿ ಕೆಲಸ ಮಾಡತ್ತಾರೆ ಜೆ ಜಿ ಕಡಿಪಟ್ನ ಆಯ್ತಲ್ಲ,
ಕಡ್ಡಿಪಟ್ಟಣ ಇಲ್ಲ. ಹ್ಞೂ
ಅಲ್ಲಿ ಇಟ್ಟಿರ್ತಾರ ಅವ್ರ ಮಕ್ಕಳು. ಇದು ಯಜಮಾನ್ರಿಗೆ ಈ ಡ್ರೆಸ್ ಭಾಳ ಇಷ್ಟ ರೀ ನಂದು, ಹಾಕೊಂಡು ಬರೋಂತೆ ಅಂತ ಅಂದ್ರೆ. ಆದ್ರೆ ಈ ಡ್ರೆಸ್ ಹಾಕೊಂಡ್ರೆ ರಿಂಕಲ್ ಪ್ಯಾಂಟೆಲ್ಲ ಕೆಳಗೆ ಕೂಡಕ್ಕೆ ಬರೋದಿಲ್ಲ ಇದು. ಆಮೇಲೆ ಅಲ್ಲೇ ಹಳೇದಾಗೈತೆ ರೀ, ಒಂದು 2-3 ಸಲ ಅಲ್ಲ ಉಟ್ಟೀನಿ, ಸುಮಾರು ಉಟ್ಟೀನಿ. ಆಗ ಬ್ಯಾಡ ಬಿಡ್ರಿ, ಇಲ್ಲೇ ಎಲ್ಲಾರ ಹಾಕೊಂಡು ಹೋಗೋಕೆ ಬರ್ತಾ ತರೋದಿಲ್ಲ ಅಂತ ಅಂದೆ. ಹಾಗಾಗಿ ಈ ಡ್ರೆಸ್ ಪ್ಯಾಕ್ ಮಾಡ್ಕೊಂಡಿಲ್ಲ ನಾನು. ಬಟ್ಟೆ ಮಾತ್ರ ಭಾರಿ ಐತಿ ಇದು, ಆನ್ಲೈನ್ ಬಟ್ಟೆ ಇದು. ಮೋಸ್ಟ್ಲಿ ಮೀಶೋ ಅಲ್ಲ, ಫ್ಲಿಪ್ಕಾರ್ಟ್ನಿಂದ ಇದು ಮಟ್ರಿಯಲ್ ತರಿಸಿ ಹೊಲ್ಸಿರೋದು. ಭಾರಿ ಮಸ್ತ್ ಐತಿ, ಕ್ವಾಲಿಟಿ ಮಾತ್ರ ಭಾರಿ ಐತಿ, ಡಿಸೈನು ಚಂದ ಐತಿ, ಎಲ್ಲ ಮುತ್ತು ಮುತ್ತಿದ್ದು. ಏ ತನು ಬಾಯ್ ನೋಡಿ ಬಾಯ್, ನಿಂಗೊಂದು ಏನೋ ತರ್ಸೋದೈತಿ.
ಏನು?
ನಮ್ಮ ತನ್ಮಯಿಗ್ರಿ ಪಾಪ ಡೈಲಿ ಒಂದು ಚಪ್ಪಲ್ ಅವತ್ತು ನಾವು ಎಲ್ಲರೂ ಚಪ್ಪಲ್ ತೊಗೊಂಬಂದಿವಲ್ಲ, ಅವಂಗ ಚಪ್ಪಲ್ ಸಿಕ್ಕಿದ್ದಿಲ್ಲ, ಆರ್ಡ್ರ್ ಮಾಡಿದ್ದೆ ಇಲ್ಲೇ ಬಂದು ನೋಡೋಣ ಸೈಜ್. ಮಲ್ಕೊಂಡಿದ್ದಾವ ಇವು ಬಂದಾಗ ಆಗಲ್ಲೇ.
ಇವನು
ತಗೊಂಡು ಹಾಕೊಂಡು ನೋಡು, ಬಂದ್ವಾ ಹಾಕೊಂಬಿಡು, ಚಂದ ಅದಾವಲ್ಲ, ಚಂದ ಅದ ರೀ, ಕ್ವಾಲಿಟಿನೂ ಚಲೋ ಅದ.
ಸರಿ. ಮನೋದು ಬರಲ್ಲ.
ತೋರಿಸ್ತೀನಿ ನಿಮ್ಗೆ.
ಮನೋದು.
ನಿಂಗೆ ಟೈಟ್ ಹಾಕ ಬಿಡ, ಅಣ್ಣಗೆ ಯಾಕೆ ಬರ್ತಾನೆ ನಿನ್ನ ಸೈಜ್
ಏ ತನು, ತನು, ಟ್ರಿಪ್ಪಿಗೆ ಹೋಗ್ತೀವಲ್ಲ ನಾಳೆ.
ನೋಡ್ರಿ. ಸೈಜ್ ಎಷ್ಟು ಚಂದ, ಎಷ್ಟು ಕರೆಕ್ಟಾಗಿ ಬಂದವು, ಚಂದ ಅದಾವ. ಮತ್ತೆ ಡೆಲಿವರಿಗೆ
ನಂಬ ಎತ್ತು ಇಲ್ಲ ನಂಬ ಅಲ್ಲಾಡ್ಲೆ.
12 ಐತೆ ಅದಕ್ಕೆ ನಂಬರ್.
ಕಟ್ ಬಂದವಲ್ಲ ಚಪ್ಪಲ್.
ಹಾಂ ಭಾರಿ ಬಂದವು ಚಪ್ಪಲ್, ಇದು ಸ್ಮೂತ್ ಅದಾವ ರೀ, ರಫ್ ಇಲ್ಲ, ಚಲೋ ಬಂದವು.
ಮಮ್ಮಿ, ತನು ಹೇಳಿ ಟ್ರಿಪ್ಪಿಗೆ.
ಹಾಕೋಪ್ಪ ಪೂರ್ತಿ ಹಾಕೋ, ಎರಡು ಹಾಕೋ. ಅವ ಟ್ರಿಪ್ಪಿಗೆ ಬೆಲ್ಟಿನ ಹಾಕತ್ತಾನಂತ ಬಿಡು, ಅವನಿಷ್ಟ. ಕರೆಕ್ಟ್ ಬಂದ ನೋಡ್ರಿ ಸೈಜ್, ಬರೋಬ್ಬರಿ ಹಾಕೀನಿ. ಇನ್ನು ಇಲ್ಲೇ ಬೇಗ ಸಿಗಲ್ಲ ಅಂಗಡ್ಯಾಗ ಅವ್ನ ಸೈಜ್ ನಮಗೆ, ಹಾಗಾಗಿ ಬಿಟ್ಟಿವಿ ಮೊನ್ನೆ.
ಮಮ್ಮ, ಅತ್ತ ಬಸ್.
ಹಾಂ
ಅಟ್ಟಪ್ಪ.
ಆಕ್ಟೋಪಸ್ ಆಕ್ಟೋಪಸ್ ಅಲ್ಲದ, ಅದೊಂಥರ ಗುಬ್ಬಿ ಮರಿ ಥರ ಐತಿ, ಚಂದಾಗ್ಯಾವ. ಇವತ್ತು ಬಂದ್ರಿ ಇವ ಅಂತಿದ್ದ, ನಾವು ಟ್ರಿಪ್ ಹೋಗೋದ್ರೊಳಗೆ ಬರಬೇಕು ಮಮ್ಮಿ, ಇಲ್ಲಂತ ಕ್ಯಾನ್ಸಲ್ ಮಾಡಿಬಿಡು ಮಮ್ಮಿ ಏನಾಗತ್ತದ. ಕರೆಕ್ಟ್ ಇವತ್ತು ಬಂದ್ರಿ ಅವು. ಖುಷಿ ನಿಮ್ಮ ಆ ಕಡೆ ಬಂದ್ಬಿಟ್ವವು. ನೀವು ಊಟ ಮಾಡಿ
ಚೇತ.
3:30ಗೆ ಬಂದು ನೀವು ಊಟ ಮಾಡಿ ಮಲ್ಕೊಂಡೆಲ್ಲ ಪಪ್ಪನ ಬಾಜು. ನಾ ಕೆಲಸ ಮಾಡಕ್ಕೆ ಹೋದ್ನಲ್ಲ, ಅವಾಗ ಬಂದುಬಿಟ್ರು ಅವರು. ನಿಮ್ದೊಂದು ಆರ್ಡ್ರ್ ಬಂದೈತಿ ಆತ ಅಂತೇಳಿ.
ನಡ್ರಿ, ದೀಪ ಹಚ್ಚೋದು.
ಹ್ಞೂ ನಡ್ರಪ್ಪ, ಚಪ್ಪಲ್ ಹಾಕೊಂಡು ನಡ್ರಿ, ಫ್ಯಾನ್ ಆರ್ಸ್ರಿ ಬಂದೆ.
ನೀನು ಇದು ಹಾಕೊಂಡ್ ಬರ್ತೀಯ ಅಲ್ಲಿ?
ಗಾಡಿ ನೋಡೋದು ಮನೆ.
ಡೈಲಿ.
ದೀಪ ಹಚ್ಚಿದ ಯಜಮಾನ್ರು.
ಗಾಡಿ ಚಪ್ಪಲ್ ಐತೆ ನೋಡು.
ಬಾಂಡೆ ನೀರು ಇಳಿಲ್ಲ ಅಂತ ಬಿಟ್ಟು ನಾನು ನೀರು ಇಳಿದ್ಮೇಲೆ ಬಂದು ಜೋಡಿಸ್ತೇನೆ ರೀ.
ಡೈಲಿ.
ಮತ್ತೆ ಕುಂದಿರ್ತಿಲ್ಲ ಏಳು ಮೇಲೆ, ಯಾಕೆ ಮನ್ಸ ಇಲ್ಲ ಏನು? ಹೊರಗಂದ್ರೆ ಕುಣ್ಕೊಂತ ಬರೋವನ.
ಮಕ್ಕೊಂಡಿದ್ದಲ್ಲ ಇದಾಗ.
ಹಾಂ ಬರ್ರಿ ಜಾ.
ಮೆಹಂದಿ ಹಚ್ದಂಗೆ ಆಗೈತಲ್ಲ ಇದು ಕೆಂಪ್ ಕೆಂಪ್ಗೆ.
ಮತ್ತೆ ಹಂಗೆ ಕಾಣ್ತಾವು ಸರಿ ಇಲ್ಲಿ. ಹಾಂ ತೋರ್ಸ್ತೀನಿ ಬರ್ರಿ, ತೋರ್ಸ್.
ಫಸ್ಟ್ ಟೈಮ್ ಇಲ್ಲ ಕ್ಯಾಂಪ್ ಈ ಥರ ಹಚ್ಕೊಂಡಿದ್ದು.
ಹಾಂ ನಿನಗೆ ಇವಾಗ ಫಸ್ಟ್ ಟೈಮ್ ಅಲ್ಲ, ಹಂಗೆ ಅನ್ಸಾಕತ್ತೈತಿ. ಇಲ್ಲ ಆಮೇಲೆ ನಿಮ್ಮ ಸ್ಕಿನ್ ಕಲರ್ ಆಗೈತದ, ಅಷ್ಟೇನು ಕಾಣಿಸೋದಿಲ್ಲ ಹಚ್ಚಿದ್ದ ಅಂತೇಳಿ.
ನಾನು ಆಸೆ ಅಂತ. ಹೌದು.
ಹ್ಞೂ ಅದು ಈಗನೇ.
ಮತ್ತು ಇದು ಕರಿನ ಕೆಂಪಾಗೈತೆ ಅದಕ್ಕೆ.
ಹಾಂ ಒಂಚೂರು ಅದು ಲೈಟಾಗಿ ಅಷ್ಟೇನು ಕಾಣಿಸಲ್ಲ.
ಇರಲಿ ಇರಲಿ,
ಇರಲಿ, ಈ ಕಡೆ ತಿರುಗ್ರಿ. ಇಲ್ಲ ಕಾಣಿಸಲ್ಲ ಬಿಡ್ರಿ ಅದು.
ನಮಗೇನು ಹಣ್ಣು ಒಳಗೆ ಹಾಕಿಲ್ಲ.
ಅದು ವೈಟ್ ಅಂತೂ ಹೋಗ್ಯಾವ.
ಓಕೆ ಆಲ್ರೈಟ್.
ಹಾಂ ವಾ
ಮಮ್ಮಿ, ನಾನು ಸ್ಟೆಪ್ಪ ಒಳ್ಳೆ ಲೈಟ್ ಬಂದಿತ್ತು.
ಹಾಂ ಸರಿ, ಯಾವ ಹಾಕೋತಿ ಹಾಕೊಂಬ ಚಪ್ಪಲ್.
ಇದಕ್ಕೆ ನಾನು ತರ್ತೀನಿ ಚಪ್ಪಲ್.
ಆಮೇಲೆ ತರ್ತೀರ ನೀರು ನಡ್ರಿ.
ಚಪ್ಪಲ್ ಹಾಕೋರ್ಲಿ, ಹಳೆ ಹಾಕೋತಾನ ಬೇಡ.
ನಿಮ್ಮ ಬಸ್ಸಿಗೆ ಬರ್ತಾವ ಅಭಿ ಅಂತೇಳಿ.
ಹ್ಞೂ, ಬರ್ತಾವಿಲ್ಲ ಆಕೆ ಅಕ್ಕ.
ಇವನ್ಗ ನೆನಪನ ಆಗೋಲ್ರಿ, ಅವ್ನು ಇಲ್ಲಿ ಬಂದಿಲ್ರಿ ಒಂದ್ಸರಿ ಇಲ್ಲಿ.
ಗೊತ್ತಾ ನಿನಗೆ? ಗೊತ್ತಾ?
ಇವನ್ ಗೊತ್ತ್ರಿ ಚಿನ್ಮಯಕ್ಕ ಅಂತಂದು.
ಹಾಂ, ಡೈಲಿ ಕರಿಯಾಕ ಮತ್ತು ಅವ್ರನ್ನ ಅವರ ಹೋಗ್ತಾರೆ.
ಹಾಂ
ಕಳ್ಸಾಕ ನಿನ್ನ ಫಸ್ಟ್, ನಿನ್ನ ಕಳಿಸಿ ಬಂದು ಅವ್ರು ಬರ್ತಾರಪ್ಪ. ಅವನ ಕಳಿಸಿ ಬಂದು ನಿನ್ನ ಇಲ್ಲಿ ಕರ್ಕೊಂಡು ಬಂದು.
ಆಗ್ಬಿಟ್ಟಿರ್ತಾರೆ ಆ ಸ್ಕೂಲಿಗೆ.
ಹಾಕ್ತಾರೆ ಹಾಕ್ತಾರೆ.
ನಾವು ಚೇಂಜ್ ಚೇಂಜ್ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಗತ್ತೆ ಮತ್ತೆ.
ಹ್ಞೂ.
ಈಗ ಸ್ನೇಹಿತರೆ, ನಾನು ಬ್ಯೂಟಿ ಪಾರ್ಲರ್ಗೆ ಬಂದರೆ ಸೀದಾ ಯಶವಂತರದೆಲ್ಲ ಮುಗೀತಲ್ಲ, ಕಲರ್ ಹಾಕ್ಸ್ಕೊಂಬರೋದೆಲ್ಲ ಮುಗೀತು. ಈಗ ನಂದು ಬೇಕಿದ್ದ ಕೆಲಸ ಇತ್ತು, ಹಾಗಾಗಿ ಸಂಜೆ 5 ಗಂಟೆ 5:30 ಆಗಿತ್ತು ಬಂದ್ವಿ. ಗದ್ದಲ ಏನಿರಲಿಲ್ಲ. ಆ್ಯಕ್ಚುಲಿ ಅವರು ಹೊರಗಡೆ ಹೊಂಟಿದ್ರು. ನಾನು ಬಂದ ಟೈಮಿಗೆ ರೆಡಿ ಆಗತ್ತಿದ್ರು. ಸರಿ ಮಾಡಿಬಿಡ್ತೀನಿ ಬಾ, ಇಲ್ಲ ನಾನು ಈ ಸದ್ಯ ಕ್ಲೋಸ್ ಮಾಡ್ತಿದ್ದು ನೋಡು ಅಂತಂದರು. ಕರೆಕ್ಟ್ ಟೈಮಿಗೆ ಹೋದ್ವಿ. ಈಗ ಐಬ್ರೋ ಮಾಡಿದರು ಫಸ್ಟಿಗೆ. ಐಬ್ರೋ ಮಾಡಿದಾದಮೇಲೆ ಫ್ರಂಟ್ ಕಟ್ ಮಾಡ್ಸ್ಕೊಳಕತ್ತೀನಿ. ನಂಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾ ಫ್ರಂಟ್ ಕಟ್ ಮಾಡಿಸ್ತಿರೋದು, ಹೆಂಗಿರುತ್ತೆ ಅಂತೇಳಿ ನೋಡೋಣ ಅಂತೇಳಿ. ಆದರೆ ಯು ಶೇಪ್ ಮಾಮೂಲಿ ಹೇರ್ ಕಟ್ ಮಾಡಿಸಿರ್ತೀನಿ ರೀ ನಾನು. ಆದರೆ ಈ ಸರಿನೂ ಯು ಶೇಪ್ ಮಾಡಿಸ್ಬೇಕಂತೇಳಿ ಮಾಡಿದೆ. ಅದಕ್ಕೂ ಮುಂಚೆ ಸ್ವಲ್ಪ ಚೇಂಜ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಫ್ರಂಟ್ ಕಟ್ ನೋಡೋಣ ಈ ಸಲ ಅಂಥೇಳಿ ಫ್ರಂಟ್ ಕಟ್ ಮಾಡ್ಸೋಕೆ ಹೇಳಿದೆ. ಅವ್ರು ಹೇಳಿದರು ಸೂಟ್ ಆಗುತ್ತಾ, ನಿನ್ನ ಫೇಸಿಗೆ ಸೂಟ್ ಆಗುತ್ತಾ ಮಾಡಿಸಮ್ಮ ಅಂತಂದರು. ಹಾಗಾಗಿ ಮಾಡ್ಸಕತ್ತೀನಿ ರೀ. ಚಾರ್ಜಸ್ ಅದೆಲ್ಲ ಏನೋ ಗೊತ್ತಿಲ್ಲ ನಂಗೆ, ಹಂಗೆ ಸುಮ್ಮನೆ ಮಾಡ್ಸೋಣತ್ತೀನಿ. ಇವರು ಪರಿಚಯದವ್ರು ಅನ್ನೋಕ್ಕೆ, ಪರಿಚಯದವ್ರು ಅಂದರೆ ನಾವು ಫಸ್ಟ್ ಸ್ಟಾರ್ಟಿಂಗ್ ನನ್ವಿತ ಪ್ರೆಗ್ನೆಂಟ್ ಇದ್ದಾಗ ಬಾಗಲಕೋಟೆಗೆ ಮದುವೆ ಮಾಡಿಕೊಂಡು ಬಾಗಲಕೋಟೆಗೆ ನಾನು ಎಂಟ್ರಿ ಕೊಟ್ಟಾಗ ಫಸ್ಟ್ ಇದ್ದ ಮನೆ ಈ ಆಂಟಿ ಮನೆ ಆಪೋಸಿಟೇ ಇದ್ವಿ ನಾವು. ಅವರು ಮನೆಯೊಳಗೆ ಇತ್ತು ಅದು ಬ್ಯೂಟಿ ಪಾರ್ಲರ. ಇವಾಗ ಬೇರೆ ಕಡೆ ಬಂದಿದ್ದಾರೆ. ಆವಾಗಿಂದ ಸ್ವಲ್ಪ ಅವಾಗೆಲ್ಲ ಹೋಗ್ತಿದ್ದಿಲ್ಲ ನಾನು. ಈಗ ಅಷ್ಟು ಪರಿಚಯ ಅಂದರೆ 8 ವರ್ಷದ ಪರಿಚಯ ಐತೆ ಅಂದರು ಈಗ ಎರಡನೇ ಸರಿ ರೀ ನಾ ಇವ್ರ ಜೊತೆ ಇವರು ಇಲ್ಲಿ ಹೊಂಟಿರೋದು ಬ್ಯೂಟಿ ಪಾರ್ಲರ್ಗೆ. ಒಟ್ಟು ಮಾಡಿಸೇ ಇಲ್ಲ. ಈಗ ಮೊನ್ನೆ ಸೂರತಿಗೆ ಹೋದೊಮ್ಮೆ ಇವಾಗ ಮಾಡ್ಸಕತ್ತೀನಿ ಅಷ್ಟೇ. ಹಾಗಾಗಿ ಫ್ರಂಟ್ ಕಟ್ ಈ ಥರ ಬಂದೈತಿ, ಆಮೇಲೆ ತೋರಿಸ್ತೀನಿ ರೀ. ಏನೋ ಒಂಥರ ನಂಗೆ ಕಟ್ ಮಾಡುವಾಗ ಅದೇ ಸೂಟ್ ಆಗತ್ತಪ್ಪ ಅಂಥೇಳಿ, ಇರಲಿ ಸ್ವಲ್ಪ ಚೇಂಜಸ್ ನಮ್ಮ ಖುಷಿಗಾರ ನಾವು ಮಾಡ್ಸೋಣ ಅಂಥೇಳಿ ಅಂದ್ಕೊಂಡು ಮಾಡ್ಸ್ಕೊಂಡೇನಿ ರೀ. ಆಮೇಲೆ ನೋಡ್ರುವಂತ್ರಿ ಎಲ್ಲ ಫೈನಲ್ ಲುಕ್ ಯಾವ ಥರ ಬಂತು ನಂದು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನಮ್ಮ ಮೇಡಮ್ ಅವ್ರು ಬರಾಕತ್ತಾರ ಈಗ ಹೊರಗೆ ಬಂದು ಒಬ್ಬ. ಹ್ಞೂ
ನಂದು ಬಾವು ಹೆಂಗೈತಿ
ಹ್ಞೂ ಹೇಳ್ತಾರಲ್ಲ ಈಗ ಅವ್ರು.
ಹೇಳ, ನೀ ಹೇಳ, ಅವ್ರು ಹೇಳುವಲ್ರ.
ಚಂದಾಗೈತಿ.
ಚೆನ್ನಾಗೈತೆ.
ಹ್ಞೂ
ಸ್ನೇಹಿತರೆ ಬಂದು ರೀ, ಅಲ್ಲಿ ಸೇಲ್ ಬಂದಿತ್ತಲ್ಲ, ಅಲ್ಲಿ ಹೋಗಿದ್ವಿ. ಅಲ್ಲಿ ಏನಿಲ್ರಿ, ಇಂಥವು ಎರಡು ಜೊತೆ ಕಿವಿಯನ್ ತೊಗೊಂಬಂದೀನಿ ನೋಡ್ರಿ. ಈ ಥರ ಅದು ಹಿಂಗದವು. ನಂದು ಹೇರ್ ಸ್ಟೈಲ್ ನೋಡ್ರಿ ಹೆಂಗೆ ಕಾಣತ್ತೀನಿ ಅಂತೇಳಿ. ಫ್ರಂಟ್ ಕಟ್ಟು ಫಸ್ಟ್ ಟೈಮ್ ಮಾಡಿಸಿದ್ದೆ, ಫ್ರಂಟ್ ಕಟ್ ಒಟ್ಟ ಮಾಡಿಸಿದ್ದೆಲ್ಲ. ಈ ಥರ ಆಗೈತಿ. ಅವರು ಮಾಡೋರು ಅಂಟಿ ಸುತ್ತಿಗೆ ಅಂದ್ರೆ ನಿಂಗೆ ಸೂಟ್ ಆಗೈತೆ ಅಂತ ಆದ್ರು ನೀವು ಹೆಂಗೆ ಹೇಳ್ತಾರೆ ಗೊತ್ತು, ಕಮೆಂಟ್ ಮಾಡಿ ಹೇಳ್ರಿ ಸೂಟ್ ಆಗೈತೆ ಇಲ್ಲ ಅಂತೇಳಿ. ನನಗಂತೂ ನಂಗೆ ಇಷ್ಟ ಆಗ್ಲಿಕ್ಕೆ ನಾ ಅಲ್ಲೇ ಇದು ಮಾಡಿಸ್ಬಿಡ್ತೀನಿ. ಆದ್ರೆ ನಂಗೆ ಯಾಕೋ ಚೆನ್ನಾಗೈತೆ ಅಂತ ಅನ್ನಿಸ್ತು. ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಹೆಂಗೆ ಹೆಂಗೋ ಮಾಡಿದ್ರು ಅವ್ರು, ಎಷ್ಟು ಚಂದ ಇದ್ನ ಅಲ್ಲಿ ಫೋಟೋ ತೆಗೆದ್ರ ಅಂದ್ರೆ ಎಷ್ಟು ಚಂದ ತೆಗ್ದಿದ್ರು ಅವ್ರು. ಇದು ಮಾಡಿಬಿಟ್ಲೆ ಇಲ್ಲಿ ಅದೇನೋ ಗೊತ್ತಿಲ್ಲ, ಈ ಥರ ಆಗೈತೆ ನೋಡ್ರಿ ಫ್ರಂಟ್ ಕಟ್. ಈಗ ವಾಚ್ಕೋಮ ಚಂದಾಗತ್ತಾ ಅಂತಂದ್ರು. ಹಿಂದ ಡೀಪ್ ಇವು ಅಲ್ರಿ, ಹಂಗೆ ಸಾದಾ you shape ಮಾಡ್ಸೀನಿ. ಕರೆಕ್ಟ್ ನಿಂತೀನಿ ಕೂದಲು ಕಾಣಂಗ.
ಹಾಂ, ಕರೆಕ್ಟ್. ಹ್ಞೂ, ದಂಗೆ ಕಾಣಂಗಂತು.
ಒಂದಿಷ್ಟು ಇಷ್ಟ ಕೂದಲ ಕಟ್ ಮಾಡ್ಸಿದ್ದು ಅಷ್ಟೇ ರೀ. ಈ ಥರ ಆಗೈತಿ. ನನ್ನ ಹೇಗಿದೆ ನನ್ನ ನ್ಯೂ ಲುಕ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಜಮಾನ್ರು ತುಟಿ ಪಿಟ್ ಅನ್ನಲ್ರಿ,
ಮಾತು ದಂಗೆ ಆಗ್ಬಿಟ್ಟಿದೆ, ಮಾತೇ ಬರುತ್ತಿಲ್ಲ, ಯಾಕೋ ಗೊತ್ತಿಲ್ಲ.
ಇಲ್ಲಿ ಕಂತಾರ ಅವ್ರು.
ಚಿಂಬು ಚಚ್ಚ.
ನಮ್ಮ ತನು ಮನೆ ಹೇಳ್ತಾರೆ ಐತಾ ನಮ್ಮನೆ ಚೆನ್ನಾಗೈತೆ ಇಲ್ಲ ಹೇರ್ ಸ್ಟೈಲ್ ಚೆನ್ನಾಗೈತೆ.
ಜಿಂಗಿ ಚಚ್ಚ ಜಿಂಗಿ ಚಚ್ಚ. ಸಣ್ಣ ಮಾಡಿ ಯಾಕೆ ಕೈ ಹಿಂಗೆ ಮಾಡಿ ಹಿಂಗೆ ಮಾಡ್ತಿದ್ದೆ
ಹ್ಞೂ, ಯಾವಾಗಲೂ ಹಿಂಗೆ ಮಾಡೋ ಹಿಂಗೆ ಮಾಡೋ ನೋಡು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. First time front hair cut ಮಾಡಿಸ್ಕೊಂಡೀನಿ, ಒಂಥರ ಏನೋ ಖುಷಿ ಆಗ್ತೈತಿ. ನೀವು ಹೇಳ್ರಿ ಕರೆನ, ಇವ್ರು ಹಿಂಗೆ ನೋಡ್ರಿ ಏನು ಆದಾಗನೂ ಹೇಳಲ್ಲ ಅವರು.
ಏನಂದ್ರೆ ಮಹಾಪಾಪ.
ಇಲ್ಲಿ ಹೇಳ, ನಾನು ಏನು ಸಿಟ್ಟು ಮಾಡ್ಕೊಳಲ್ಲ, ಇದ್ದಿದ್ದು ಹೇಳು. ನಾ ಅಲ್ಲ ಅವ್ರು ಯಾವ ಥರ ಎಲ್ಲ ಕಮೆಂಟ್ ಹಾಕ್ತಾರೆ ಅಲ್ಲೂ.
ಅಂಗಡಿಯಿಂದ ಹಿಡಿದು ಅಲ್ಲೇ ಚಂದ ಐತೆ ಅಂತ ಹೇಳಿದ್ ನಾನು.
ಹೌದಲ್ಲ, ನೀ ಹೇಳೇ ಇಲ್ಲ ನನಗೆ, ನಾ ಇಲ್ಲ ಅಂತ ಹೇಳಿದ್ ನಾ ಕೇಳಿದ್ನಿ.
ವಿಡಿಯೋ ಚೆಕ್ ಮಾಡ್ಕೊ.
ಹ್ಞೂ ಸರಿ ಬಿಡು. ಇಷ್ಟ ಆಯಿತು ಸ್ನೇಹಿತರೆ. ಯಜಮಾನ್ರು ಕಲರ್ ಅಷ್ಟು ಹಚ್ಚಿಸ್ಕೊಂಬಂದರು, ಯಾಕಂದ್ರೆ ಅವರು ಮೊನ್ನೆರ ಮಾಡ್ಸ್ಕೊಂಬಂದಿದ್ರು ಕಟಿಂಗು, ಹಾಗಾಗಿ ಕಲರ್ ಹಚ್ಕೊಂಬಂದ್ರು. ನಂದು
ಕಲರ್ ಏನೋ ಕಾಣಿಸಲ್ಲ ಕುಂತ.
ಅದು ಇದನ್ನ ಹಚ್ಕೊಂಬಂದ, ಬ್ಲ್ಯಾಕ್ ಹಚ್ಕೊಂಬಂದಿಲ್ಲ ಪಾಪ ಕಾಣ್ಸಾಕ, ಅದು ಸ್ವಲ್ಪ ರೆಡ್ ಬ್ರೌನ್ ಕಲರ್ ಹಾಂ ಬರಂಗ ಮೆಹಂದಿ ಹಚ್ಚಿಸ್ಕೊಂಬಂದಾರ ಅಷ್ಟೇ.
ಮೆಹಂದಿ ಹಚ್ಕೊಂಡ್
ಓಕೆ ಸ್ನೇಹಿತರೆ, ಇಷ್ಟೊಂದು ಈಗ ತಯಾರಿ ಆಗೈತಿ, ರೆಡಿ ಆಗೈತಿ. ಏನೇನಿದ್ರು ಒಮ್ಮೆಲೆ ಹೋಗೋ ದಿವಸ ಬೆಳಿಗ್ಗೆ ಏನೇನು ಮಾಡ್ತೀವಿ, ಹೆಂಗೆ ಹೋಗ್ತೀವಿ ಎಲ್ಲನ ಅಲ್ಲವಾಗೆಲ್ಲ ಬರ್ತೈತಿ ನೋಡಿರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ. ಇಯರಿಂಗ್ಸು ಈ ಥರ ಇದಾವೆ, ಒಂಥರ ಈ ಥರ ದೊಡ್ಡ ತೊಗೊಂಡಿದ್ದಿಲ್ಲ, ಇರಲಿ ಅಂತೇಳಿ ತೊಗೊಂಡೆ. ಡ್ರೆಸ್ ಮೇಲೆ ಚೆಂದಕ್ಕೂ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನಾನು ಹೆಂಗೆ ಕಾಣತ್ತೀನಿ ಅಂತೇಳಿ.
Super super.
ಸೂಪರ. ಓಕೆ ಸ್ನೇಹಿತರೆ, ಇಲ್ಲಿಗೆ ಮುಗ್ಸೋಣ ಲಾಗು.
ಹಾಂ ಮುಗಿಸ್ರಿ. ಚಂದ ಕಾಣಕತ್ತಾಳ್ರಿ, ಚಂದ ಕಾಣಲಿಕ್ರೆ ಚಂದ ಕಾಣ ಅಂತ ಹಾಕ್ಬಿಡ್ರಿ ಕಮೆಂಟ್ಸ್ದಾಗ.
ಇಲ್ಲಿಗೆ ಇವತ್ತು
ಯಾಕಂದ್ರೆ 500 ರೂಪಾಯಿ ಖರ್ಚಾಗೈತ್ರಿ ಅದಕ್ಕೆ.
ಮತ್ತೆ ನೋಡ್ರಿ ಕೈಲಿ ಹಾಕಿ ಎಷ್ಟು ಹೇಳ್ತಾರ. ನೀವೇ ಹೇಳ್ರಿ ಎಷ್ಟು ಆಗ್ಬೋದು. ಇದು ಒಂದು ಇಟ್ಟು ಫ್ರಂಟ್ ಕಟ್, ಹಿಂದೆ ಹಂಗೆ ಕಾಮನ್ ಆಗಿ ಯು ಶೇಪ್. ಐಬ್ರೋ ಕೇಳಿಲ್ಲ, ಬರೀ ಹೇರ್ ಕಟ್ಟಿಂದ ಹೇಳಿದ್ ನಾನು. ಐಬ್ರೋ ಹೆಂಗಿದೆ ನೋಡ್ರಿ.
ನಾನು ನೋಡಲಿಲ್ಲ 5 ರೂಪಾಯಿ ನೋಡೋಣ.
ಬರ್ರಿ ಸ್ನೇಹಿತರೆ. ಸರಿ ಇತ್ತನಮ್ಮ, ಸರಿ ಇತ್ತಾಗದ ಇತ್ತಾಗ ಸರಿ ಬಂಗಾರ ಎಲ್ಲ ಮಾತಾಡಿದ್ರು. ಆ ಸ್ನೇಹಿತರೆ, ಯಜಮಾನ್ರು ಏನೋ ನಿಮ್ಮ ಹತ್ರ ಏನೋ ಕೇಳಬೇಕಂತ ಕೇಳ್ತಾರೆ, ಹೇಳಿ.
ಏನಿಲ್ಲ ರೀ, ನನ್ಗೆ ಎರಡು ಪ್ರಶ್ನೆ ಅದಾವ.
ಹಾಂ, ಯಾವುದು ಎರಡು ಪ್ರಶ್ನೆ ಅಂತ ಉತ್ತರ ಕೊಡು ಗೊತ್ತಿದ್ರೆ.
ಗಂಡ್ಮಕ್ಳು ಕಟಿಂಗ್ ಹೇರ್ ಸಲೂನ್ಗಂತೂ ಏನಂತಾರೆ, ಕ್ಷೌರಿಕ ಅಂತಾರೆ. ಅದು ಶಾಲೆಗೊಂದು ಓದಿದ ಅಂಗ್ಲಿ ಕೊಟ್ಟಿರ್ತಾರೆ, ಅದು ನೋಡೋದು ಗೊತ್ತು ನಮಗೂ.
ಕ್ಷೌರ ಅಂಗಡಿ.
ಅಂಗ್ಲಿ ಒಳಗೆ ಕೊಟ್ಟಿರ್ತಾರೆ ಕ್ಷೌರಿಕ ಅಂತೇಳಿ.
ಹ್ಞೂ, ಕೊಟ್ಟಿರ್ತಾರ.
ಮತ್ತು ಹೆಣ್ಮಕ್ಳದ್ದು ಬ್ಯೂಟಿ ಪಾರ್ಲರ್ಗೆ ಏನಂತಾರೆ ಅಂತ ಗೊತ್ತಿಲ್ಲ ರೀ, ಕನ್ನಡದಾಗ ಏನಂತಾರೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ.
ಕನ್ನಡದಾಗ ಏನಂತಾರಂತ
ಆಮೇಲೆ ಎಷ್ಟೋ ನಮ್ಮ ಥರ ಎಷ್ಟೋ ಮಂದಿ ಗೊತ್ತಿಲ್ಲ, ನೀವು ಗೊತ್ತಿದ್ರೆ ಕಮೆಂಟ್ ಹಾಕಿದ್ರೆ ಗೊತ್ತಿಲ್ಲರಿಗೂ ಗೊತ್ತಾಕೈತೆ ಅನ್ನೋದು ನನ್ನೊಂದು ಅನಿಸಿಕೆ.
ನಂಗೆ ಗೊತ್ತೈತ್ರಿ, ಆದ್ರೆ ನಾ ಹೇಳಲ್ಲ.
ಹೌದಾ?
ಅದು ಕರೆಕ್ಟಾಗಿ ತಪ್ಪಾಗ ಗೊತ್ತಿಲ್ಲ.
ಏನದು
ನೀವೆಲ್ಲ ಹೇಗೂ ಕಮೆಂಟ್ ಹಾಕ್ತಾರಲ್ಲ, ಅವಾಗ ನಂಗೆ ಕ್ಲಾರಿಟಿ ಆಗತ್ತೆ ಯಾವ್ದು ಕರೆಕ್ಟ್.
ಏನಂತಿರ್ಬೋದು?
ನಂಗೆ ಗೊತ್ತೈತಿ, ಹೇಳಲ್ಲ ಅನ್ನೆಲ್ಲ
ಹೆಣ್ಣು ಮಕ್ಕಳನ್ನು ಚಂದ ಮಾಡುವ ಸ್ಥಳ ಅಂತ ಒಪ್ಕೊಂಡು ನೋಡು.
ಅಂದ ಕತ್ತೆಗಿದ್ದೆ. ಹ್ಞೂ, ಹೇಳ್ರಿ ಮತ್ತೆ.
ನನ್ನ ಹೆಂಡತಿನೂ ಯಾವಾಗಲೂ ಹೋಗಲ್ರಿ, ವರ್ಷದಾಗ 2 ಸಲ 3 ಸಲ ಹೋಗ್ತಾಳೆ ಅಷ್ಟೇ. ಅದು ಈಗ ಮನೆ ವರ್ಷ ಈ ಮನೆ ಓಪನಿಂಗ್ ಬಂದಂಗಿಂದ ಹೊಂಟಾಳ್ರಿ. ಅದಕ್ಕೆ ಮತ್ತೆ ಫಸ್ಟ್ ಹೋಗ್ತಿರ್ಕಿಲ್ಲ ಯಾವತ್ತು. ಮತ್ತು ಸೋಷಿಯಲ್ ಮೀಡಿಯಾದಾಗ ಅದಾರಲ್ರಿ, ಮತ್ತು ಅದೊಂದು ಈಗೆಲ್ಲ ಟ್ರೆಂಡ್ ಸಹಜ ಹೋಗೋದು.
ಟ್ರೆಂಡ್ ಅಲ್ಲ, ಎಲ್ಲ ನಾವು ಎಲ್ಲ
ಅನುಭವಿಸ್ಬೇಕು, ನಾವು ತಿಳ್ಕೊಬೇಕು.
ಇರಬೇಕು, ತಿಳ್ಕೊಬೇಕು.
ಮತ್ತು ಆಮೇಲೆ ಅವಾಗೆಲ್ಲ ಸುರತ್ ಗಿರತ್ ಆ ಕಡೆ ಈ ಕಡೆ ಪ್ರಮೋಷನ್ ಮಾಡಕ್ಕೆ ಹೋದಾಗ ಜನ ಎಲ್ಲ ಸ್ವಲ್ಪ ಚೇಂಜಸ್ ಕೇಳ್ತಾರೆ. ನೀವು ಅಂತಿರ್ತೀರಿ ಮೊದ್ಲು ಫಸ್ಟಿಗೆ ಬರೀ ಎರಡು ನೈಟಿ ಮೇಲೆ ನನ್ನ ಹೆಂಡತಿ ವಿಡಿಯೋ ಮಾಡ್ತಿದ್ಲು ಅವಾಗ, ಏನು ಬಟ್ಟೆನೇ ಇಲ್ಲ ಏನ್ರಿ ನಿಮಗೆ, ಬರೀ ಅವೇ ಎರಡು ನೈಟಿ ಹಾಕೊಂಡಿರ್ತೀರಲ್ಲ ಅಂತ ಅಂದ್ರೆ. ಹಂಗೆ ಚೇಂಜ್ ಆಗ್ತಾ ಆಗ್ತಾ ಇಲ್ಲಿ ಬಂದು ನಿಂತೈತಿ, ಹೆಂಗೋ ಒಟ್ಟಲ್ಲಿ ಚಲೋ ಹೊಂಟೈತಿ. ಹೋಗಲಿ, ನನಗೆ ಒಂದು ತಿಳಿಸ್ರಿ, ಆನ್ಸರ್ ಗೊತ್ತಿಲ್ಲ ಬ್ಯೂಟಿ ಪಾರ್ಲರ್ಗೆ ಏನಂತಾರೆ ಅಂತೇಳಿ. ಅಷ್ಟೇ ಹೆಂಗೆ ರೀ ಮಾತಾಡಿ ಟ್ರಿಪ್ ಹೆಂಗಿರುತ್ತೆ ಏನಂತ ನಿಮಗೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೋದಲ್ಲಿ ನಿಮಗೂ ಕೂಡ ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದುವರ್ಸೋಣ.
ಇನ್ನೊಂದು.